ಅಷ್ಟು ನೋವು ಬಂದ್ಬಿಡ್ತಾಯಿತ್ತು. ಎಲ್ಲಪ್ಪ ರಣ ಸಿಕ್ಕಾಪಡ ಅಂತ ಹೋಗ್ತಿದೆ ಸರ್.
ಒಂದು ವಿಡಿಯೋ ಮಾಡೋಣ.
ಇವತ್ತು ತುಂಬ ನನಗೆ ಭಾರಿ ಖುಷಿಯಾಗಿದೆ, ನಾವು ತುಂಬ ಖುಷಿಯಾಗಿದೆ ಸರ್.
ಓಕೆ,
ಒಂದು ಎಲ್ಲಾನು ಒಂದು 2-3 ಕಿಲೋಮೀಟ್ರ್ ವಾಕ್ ಮಾಡ್ತೀವಿ ಸರ್, ಕೂತ್ಕೊಳ್ಳಲ್ಲ ಈಗ ನಾನು.
ಇವಾಗ ಮುಂಚೆ
ಆಯ್ತು, ಒಂದು 1 ಕಿಲೋಮೀಟ್ರ್ ಮಾಡೋಕ್ಕಾಗ್ತಿಲ್ಲ ಸರ್, ತುಂಬ ನೋವು ಬಂದ್ಬಿಡ್ತಿತ್ತು.
ಓಕೆ,
ಕಣ್ಣಲ್ಲಿ ನೀರು ಹಾಕ್ಬಿಡ್ತಿದ್ದೆ, ಬಂದು ಮನೇಲಿ ಹೇಳ್ಕೊತಿದ್ದೆ ಸರ್, ಏ ಆಗಲ್ಲ ಅಂತ. ಈಗ ತುಂಬ ಚೆನ್ನಾಗಿದೆ ಸರ್ ಅಂತಾರೆ. ನಮ್ಮ ಮಿಸ್ಸಸ್ ನೋಡಿ ನಾನು ಇಲ್ಲಿ ನಿಮ್ಮ ಯೂಟ್ಯೂಬ್ ನೋಡಿ ನಮ್ಮ ಮಿಸ್ಸಸ್ ಕರ್ಕೊಬಂದೆ, ನಮ್ಮ ಮಿಸ್ಸಸ್ ಕ್ಯೂರ್ ಆಯಿತು, ನಾನು ಬಂದಿದ್ದೀನಿ ಸರ್ ಇವತ್ತು.
ಸೂಪರ್ ಸೂಪರ್.
ತುಂಬ ತುಂಬ ಖುಷಿ ಆಯ್ತಾಗಿದೆ ಸರ್ ನಮಗೆ.
ಸ್ನೇಹಿತರೆ, ನಮ್ಮ ಜೊತೆ ಕಲ್ಲಯ್ಯ ಸರ್ ಅಂತ ಇದ್ದಾರೆ. ಅವರು KSRTC ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ. ಇದರಲ್ಲಿ ಮಳವಳ್ಳಿ, ಮಂಡ್ಯ ಡಿಸ್ಟಿಕ್ಕು. ಅವ್ರಿಗೆ ಆ್ಯಕ್ಚುಲಿ DISC BULGE ಜಾಸ್ತಿನೇ ಇದೆ, ಸಿವಿಯರ್ ಆಗಿದೆ, ಕಾಣ್ತಾ ಇದೆ. L4 L5 L5 S1 severe ಆಗಿದೆ. ಮತ್ತು ಡಿಜನ್ರೇಷನ್ ಕೂಡ ಆಗಿದೆ, ಡಿಸ್ಕು ಕೂಡ ಸೌದಿದೆ, L5 S1 disc. So ಅವರು ಆಲ್ಮೋಸ್ಟ್ ಎಷ್ಟು ವರ್ಷದಿಂದ ನೋವಿತ್ತು, ಅವ್ರಿಗೆ ಇಲ್ಲಿ ಬಂದಾಗ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ ಅನ್ನೋದನ್ನ ಅವರ ಒಂದು ಮಾತಲ್ಲಿ, ವೈಯಕ್ತಿಕ ಅನುಭವದಲ್ಲಿ ಕೇಳೋಣ ಸ್ನೇಹಿತರೆ. ನಮಸ್ಕಾರ ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ರಿ.
ನಮಸ್ತೆ ಸರ್. ನನ್ನ ಹೆಸರು ಕಲ್ಲಯ್ಯ ಅಂತ ಸರ್. ನಾನು ಮಳವಳ್ಳಿ KSRTCಲಿ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಾನು ಸಂಚಾರಿ ನಿಯಂತ್ರಕನಾಗಿದ್ದೀನಿ ಸರ್.
ಹ್ಞೂ ಹ್ಞೂ
ನನಗೆ ತುಂಬ ಇದು ಸಯಾಟಿಕ್ ಆಯಿತು.
ಸಯಾಟಿಕ್. ಹಾಂ ಹಾಂ ಹಾಂ
ನಾನು 1 ಕಿಲೋಮೀಟ್ರ್ ನಡೆಯೋಕ್ಕಾಗ್ತಿಲ್ಲ ಸರ್.
ಹ್ಞೂ
ನೋವು ತುಂಬ ನೋವು ಬರ್ತಾಯಿತ್ತು.
ಹ್ಞೂ
ಆ ನೋವು ಅಂದರೆ ತುಂಬ ಯಮ ಬಾಧೆ ಅಷ್ಟಾಗ್ತಾಯಿತ್ತು ಸರ್.
ಹ್ಞೂ
ನಾನು ಯೂಟ್ಯೂಬಲ್ಲಿ ನೋಡಿ ನಮ್ಮ ಮಿಸಸ್ಗೂ RHEUMATOID ARTHRITIS ಇತ್ತು, ನಿಮ್ಮ ಹತ್ರ ತಂದು ತೋರಿಸ್ದೆ ಸರ್.
ಹ್ಞೂ
ಅವರಿಗೆ 99% ಕ್ಯೂರ್ ಆಯಿತು.
ಹ್ಞೂ
ಎಲ್ಲ ಒಂದು ಅಲ್ಪ ಸ್ವಲ್ಪ ಇದೆ.
ಹ್ಞೂ
ಸೊ ಅವ್ರು ನೋಡಿ ತಮ್ಮ ಹತ್ರ ನಾನು treatment ಮಾಡಿದೆ. ಇವಾಗ ನನಗೂ 90% ನನಗೆ ಕಡಿಮೆ ಆಗಿದೆ ಸರ್.
ಹಾಂ, ನೀವು ಬನ್ನಿ, ನೀವು ಬನ್ನಿ. ಹ್ಞೂ,
ತುಂಬ ತುಂಬ ಖುಷಿ ನಮಗೆ, ತುಂಬ ತುಂಬ ಧನ್ಯವಾದ ಸರ್.
ಕೂತ್ಕೊಳ್ಳಿ
ನಾನು ಇದು ನೋಡಿ ಮತ್ತೆ ಸುಮಾರು ಜನಕ್ಕೆ ಅಡ್ವೈಸ್ ಮಾಡ್ತಾಯಿದ್ದೀನಿ ಸರ್, ಇಲ್ಲಿದೆ ಯಾಕೆ ಆಪರೇಷನ್ ಮಾಡ್ತೀರಾ ನೀವು ಹೋಗಿ ಹಿಂಗೆ ಹಿಂಗೆ ಬೆಂಗಳೂರಲ್ಲಿ HSR ಲೇಔಟಲ್ಲಿ ಈ ಥರ ಇಲ್ಲ ಅಂತ ಇದೆ, ಅಲ್ಲಿ ತಗೋ ತೋರಿಸಿ ಅಂತ ಸುಮಾರು ಜನಕ್ಕೆ ಅಡ್ವೈಸ್ ಮಾಡಿದ್ದೀನಿ ಸರ್ ನಾನು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮೇಲೆ ಕೂತ್ಕೊಳ್ಳಿ. ಹ್ಞೂ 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 ಹ್ಞೂ
ನನಗೆ ತುಂಬ ತುಂಬ ಖುಷಿ ಸರ್. ನಮ್ಮ ತಮ್ಮ ನಿಮಗೆ ಧನ್ಯವಾದಗಳು.
ಹ್ಞೂ
ಭಾರಿ ಖುಷಿ ಆಗ್ತಾಯಿದೆ ಸರ್ ನನಗೆ.
ಎಷ್ಟು ವರ್ಷ ಆಯ್ತು ಸರ್ ನಿಮಗೆ ಸ್ಟಾರ್ಟ್ ಆಗಿ ನಾವು?
ನನಗಿದು ಸುಮಾರು ಒಂದು 10 ವರ್ಷದಿಂದ ಇದೆ ಸರ್ ನನಗಿದು.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಇದೆಲ್ಲ ಮಾಡ್ತಿದ್ದೆ, ವಾಕ್ ಅವರನ್ನು ಸ್ವಲ್ಪ, ನಾನು ಸ್ಪೋರ್ಟ್ಸ್ ಪ್ಲೇಯರ್, ಅದೇ ಸ್ವಲ್ಪ ತಡ್ಕೊಂಬಂದೆ.
ಹ್ಞೂ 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 ಹ್ಞೂ
ಈಗ ಬ್ಲಡ್ಡು ಸ್ವಲ್ಪ ಇದಾಯ್ತಲ್ಲ, ಮತ್ತು ಶುಗರ್ ಅಟ್ಯಾಕ್ ಆಯ್ತಲ್ಲ, ಸ್ವಲ್ಪ ನನಗೆ ಸಿವಿಯರ್ ಅಂತ ಆಯಿತು.
ಹ್ಞೂ
ಅದರಿಂದ ತಮ್ಮ ಹತ್ರ ಬಂದು ತೋರಿಸ್ಕೊಂಡು ಇದು ಮಾಡ್ತಿದ್ದೆ.
ಈ ನೋವು ಸ್ಟಾರ್ಟ್ ಆಗಿ ಈ 10 ವರ್ಷ ಆಯ್ತಲ್ವಾ?
ಹೌದು ಸರ್,
ಫಸ್ಟು ಕಡಿಮೆ ಪ್ರಮಾಣದಲ್ಲಿ ಇತ್ತು,
ಕಡಿಮೆ ಪ್ರಮಾಣದಲ್ಲಿತ್ತು ಸರ್.
ತುಂಬ ಜಾಸ್ತಿ ತಡ್ಕೊಳಕ್ಕಾಗಲ್ಲ ಅನ್ನೋ ಲೆವೆಲ್ಗೆ ಹೋಗಿದ್ದು ಎಷ್ಟು ದಿನ ಆಯ್ತು ಸರ್?
ನನಗೆ ಒಂದು 6 ಮಂತಿಂದ ಹಿಂಗೆ ಆಗ್ತದೆ ಸರ್.
ಹಾಂ ಹಾಂ,
ಹಾಂ, 6 ಮಂತಿಂದ ಹಿಂಗೆ ಆಗ್ತದೆ ಸರ್.
ಸಿವಿಯರಾಗಿ ಆಗ್ತಾ ಬಂತು.
ಸಿವಿಯರ್ ಅಂದರೆ ಸಿವಿಯರ್ ಸರ್, ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಓಡಾಡೋಕ್ಕನಕ ತುಂಬ ಆಗ್ತಿರ್ಲಿಲ್ಲ. ನಾನು ಬಂದು ಮನೇಲಿ ನನ್ನ ಮಗನ ಹತ್ರ ಮತ್ತು ನಮ್ಮ ಮಿಸಸ್ ಹತ್ರ ಹೇಳ್ಕೊತಿದ್ದೆ, ಆಗ್ತಾಯಿಲ್ಲ ಕಣೆ, ಯಮಬಾಧೆ ಆಗಲ್ಲ ನನ್ನ ಕೈಲಿ ಓಡಾಡೋಕ್ಕೆ ಅನ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ನನಗೀಗ ತುಂಬ ಖುಷಿ ಆಗ್ತಿದೆ ಸರ್ ತಮ್ಮನ್ನು ನೋಡಿ. ಮತ್ತು ನಾನು treatment ತಕ್ಕದ್ದಕ್ಕೂ ನನಗೆ ಸಾರ್ಥಕ ಅನಿಸ್ತಾ ಇದೆ ಸರ್. ಇದು
ನಿಮಗೆ ಈ ಪ್ರಮಾಣದಲ್ಲಿ ನೋವು ಇರ್ಬೇಕಾದ್ರೆ ನೀವು ಪರಿಹಾರ ಅಂದರೆ ಲೈಕ್ ಹುಡುಕಿರ್ತಾರೆ ಬೇರೆ ಕಡೆ ಹೋದಾಗ.
ಹೋಗಿರ್ತೀನಿ ಸರ್, ಹಾಸ್ಪಿಟ್ಲಿಗೆ ಹೋಗಿ MRI ಮಾಡಿಸಿದ್ದೀನಿ ಸರ್.
ಹ್ಞೂ ಹ್ಞೂ
ಅವ್ರು ಆಪ್ರೇಷನ್ ಮಾಡಿಸ್ಬೇಕು, DISC BULGE ಆಗಿದೆ ಅಂತ ಹೇಳಿದ್ರು. ನನಗೆ ಭಯ ಆಯಿತು.
ಹ್ಞೂ
RHEUMATOID ARTHRITIS ಆಗಿ ನಾನು ಕತ್ತ ಆಪ್ರೇಷನ್ ಮಾಡಿದೆ. 5 ಲಕ್ಷ ರೂಪಾಯಿ ಸರ್ ಇದಕ್ಕೆ, 6,000 ರುಪೀಸ್ ಇದು 5 Lakh ಇದಕ್ಕೆ.
ಹ್ಞೂ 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 6 lakhs. ಹಾಂ.
ಇದಕ್ಕೆ ಆಪ್ರೇಷನ್ ಮಾಡಿಸಿ ಮತ್ತು ಇದಕ್ಕೆ ಮತ್ತೆ ಒಂದು ಸರ್ ಗಾಡೀಲಿ ಬಿದ್ದೆ ಸರ್ ಕೆಳಗಡೆ, ಇದು ಒಂದು
ಹ್ಞೂ
ಹಾಂ, ಬೆರಳು
ಬೆರಳು ರಿಮೂವ್ ಮಾಡಿದ್ರು.
ಹ್ಞೂ ಹ್ಞೂ
ಇದೇನಪ್ಪ ಎಲ್ಲ ನಾನು ಲೈಫ್ ಆಪ್ರೇಷನ್ ಆಪ್ರೇಷನ್ ಅಂತ ನನಗೆ ಸುಮಾರು ಜಿಗುಪ್ಸೆ ಆಗ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ ನಿಮಗೆ ಇದು ನೀವು ಯಾಕೆ ಬೇಡ ಅನ್ಸ್, ಆಪ್ರೇಷನ್ ಯಾಕೆ ಬೇಡ ಅಂತ
ನಮ್ಮೆಲ್ಲ ಆಪ್ರೇಷನ್ ಬೇಡ ಅನ್ನೋ ನಂಬಿಕೆ ಇಲ್ಲ ಸರ್. ಏನು ಸರ್ ಅದು ಯಮ, ನಿಮ್ಗೆ ಯಮಬಾಧೆ, ಅದು ಯಮಬಾಧೆ. ಆಮೇಲೆ ಇದು ಕೊಡಲ್ಲ ಅವರು, ಲೈಫ್ ಅದು ಇದು ಮಾಡಲ್ಲ, ಗ್ಯಾರಂಟಿ ಕೊಡಲ್ಲ ಸರ್ ಅವರು.
ಗ್ಯಾರಂಟಿ ಇಲ್ಲ. ಅದು ಆಪ್ರೇಷನ್ ಆದಮೇಲೆ ಹಿಂಗೆ ಇರ್ತೀರಿ ಅನ್ನೋದು ಹೇಳೋಕೆ ಬರೋದಿಲ್ಲ, ಪುನಃ ಬರ್ಬೋದು ಅನ್ನೋ ಲೆಕ್ಕ ಹೇಳೋದು.
ಪುನಃ ಬರ್ಬೋದು ಅದು ಯಾವುದೇನು ಗ್ಯಾರಂಟಿ ಕೊಡಲ್ಲ ಸರ್. ಆಪ್ರೇಷನ್ ಮಾಡೋದು ಮಾಡ್ಬಿಡ್ತಾರೆ ಅಷ್ಟೇ ಸರ್ ಅವರು.
ಹಾಂ ಹಾಂ.
ಅದಕ್ಕೆ ನನಗೆ ಭಯನೂ ಆಯಿತು.
ಹ್ಞೂ
ಇಷ್ಟೆಲ್ಲ ಖರ್ಚು ಮಾಡಿ ಮತ್ತೆ ಇದಾದರೆ ಪುನಃ ಯಾರು ಬಾಧೆ ಮಾಡೋರು ಅಂದ್ಬಿಟ್ಟು ತಮ್ಮಲ್ಲೇ ಇದು ಮಾಡೋಣ ಅಂದ್ಬಿಟ್ಟು ಬಂದೆ.
ಯಾವ್ಯಾವ ಆಪ್ರೇಷನ್? ಕುತ್ತಿಗೆದು ಒಂದು ಅದು.
ನನಗೆ ಇದು ಕುತ್ತಿಗೆ ಸರ್ವೈಕಲ್ SPONDYLOSIS ಅಂತಾಗಿದೆ ಸರ್.
ಹ್ಞೂ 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 ಹ್ಞೂ
ಮತ್ತು ಬೆರಳು, ಹೆಬ್ಬೆರಳು ಇದು ವೆಹಿಕಲ್ ಬಿದ್ದು ಅದು ಆಪ್ರೇಷನ್ ಆಯಿತು. ಇದಕ್ಕೆ 1 ಲಕ್ಷ ಖರ್ಚು ಮಾಡಿದೆ ಸರ್ ಎಲ್ಲಿ ಹಾಸ್ಪಿಟ್ಲಲ್ಲಿ.
ಗೋಪಾಲಗೌಡದಲ್ಲಿ
ಹ್ಞೂ ಹ್ಞೂ
ಸೊ ಅದು ಆಪ್ರೇಷನ್ ಮಾಡಿ ಅದಕ್ಕೊಂದು ಇದಾಕಿದ್ರು, ಸೂಜಿ ಥರ ತಂತಿ ಹಾಕಿದ್ರು.
ತಂತಿ ಎಲ್ಲ ಹಾಕಿದ್ರು,
ಹ್ಞೂ ಹ್ಞೂ ಕೇಳಿ.
ಹಾಕ್ಬಿಟ್ಟು ಡಾಕ್ಟ್ರು ಎಲ್ಲ ಬೇರೆ ಕಡೆ ಹೊರಟೋದ್ರು. ನಾನು ಹೋಗೋದು ಇದು ಮಾಡಿಸೋ, ಡ್ರೆಸ್ಸಿಂಗ್ ಮಾಡಿಸೋದು, ಬ್ಯಾಂಡೇಜ್ ಮಾಡಿಸೋದು, ಮನೆಗೆ ಬಂದ್ಬಿಡೋದು ಹಿಂಗೆ ಮಾಡಿದೆ.
ಬ್ಯಾಂಡೇಜ್ ಮಾಡೋದು, ತಂತಿ.
ಅದು ಬ್ಲ್ಯಾಕ್ ಆಗ್ಬಿಡ್ತು ಸರ್ ಒಳಗಡೆ. ಅದು ಸರಿಯಾದ ರೀತಿ ಪೋಷಣೆ ಸಿಗಲಿಲ್ಲ. ಅದು ಬ್ಲ್ಯಾಕ್ ಆಗ್ಬಿಡ್ತು. ಬ್ಲ್ಯಾಕ್ ಆಗ್ಬಿಟ್ಟು ಹಿಂಗೆ ನಿಮಗೆ ಒಬ್ಬರು ಫ್ರೆಂಡ್ ಇದ್ರು ಸರ್, ಬಸವರಾಜು ಅಂತ, ಕೊಳ್ಳೇಗಾಲದಲ್ಲಿದ್ದಾರೆ ಅವರು, ಜನರಲ್ ಸರ್ಜರು.
ಹ್ಞೂ
ಸರ್ ಹಿಂಗೆ ಆಗ್ಬಿಡ್ತು ನೋಡಿ ಸರ್, ಹಿಂಗೆ ಆಗಿದೆ ಅಂದ್ರೆ ಅವ್ರು ನಮಗೆ ಬೈದರು, ನೀನು ಬಿದ್ದೇಟಿಗೆ ಬರೋಕ್ಕಿಲ್ವಾ, ಹಿಂಗಾಗೈತೆ. ನಾನು ಬಂದು ತೋರಿಸ್ದೆ ಸರ್ ಫಿಸಿಷಿಯನ್ಗೆ. ಫಿಸಿಷಿಯನ್ ತೋರಿಸಿ ಅವರು ಅಲ್ಲಿಗೆ ರೆಫರ್ ಮಾಡಿಬಿಟ್ರು, ಅಲ್ಲಿಗೆ ಹೋದೆ ಅಂದೆ. ಮತ್ತೆ ಅವ್ರು ಇಲ್ಲ ಇರು ಅಂದ್ಬಿಟ್ಟು ಹೇಳಿ ಅದನ್ನು ರಿಮೂವ್ ಮಾಡಿಕೊಟ್ರು ಸರ್. ಇಲ್ಲೇ ನನ್ನ ಕಾಲು ಲೆಗ್ಗೆ ಹೋಗ್ಬಿಡೋದು. ಹಾಗಾಗಿ ನನಗೆ ಇದೇ ಆಪ್ರೇಷನ್ ನಂಬಿಕೆನೇ ಇಲ್ಲ ಸರ್ ನಮಗೆ ಇತ್ತೀಚೆಗೆ.
ಅಂದರೆ ನಿಮ್ಗೆ ಹಂಗೆ ಅನ್ಸಿದ್ರೆ ಯಮಬಾಧೆ ಅನ್ನೋ ಥರ ಅನಿಸಿದೆ ಅದು.
ಅಯ್ಯೋ, ಅದು ಹೇಳೋಕ್ಕೆ ಆಗಲ್ಲ ಸರ್. ನಡ್ಕೋಬೋದು ಅನ್ಕ ಯಮಬಾಧೆನೇ ಸರ್ ಅದು. ಹಂಗಾಗ್ಬಿಡ್ತದೆ. ನಾನು ಸುಮಾರು ಅಡ್ವೈಸ್ ಮಾಡಿದ್ದೀನಿ ಸರ್ ಕೆಲವಾರು ಜನಗಳಿಗೆ, ಸರ್ಜರಿಗೆ ಹೋಗ್ಬೇಡಿ, ನಾನು ಬೆಂಗಳೂರಿಗೆ ಹೋಗಿ HSR ಲೇಔಟಲ್ಲಿದೆ ಇಲ್ಲ ಅಂತ ಅಲ್ಲಿ ಹೋಗಿ ತೋರಿಸಿ 99% ಕ್ಯೂರ್ ಆಗ್ತದೆ. ಸುಮಾರು ಜನ ಇವಾಗಲೂ ಹೇಳ್ತಿದ್ದೀನಿ. ನಾನು ತುಂಬ ಖುಷಿ ನಿಮ್ಮ ಇದೆಲ್ಲ ನಾನು ವೀಡಿಯೋದಲ್ಲಿ ಫಾಲೋ ಮಾಡ್ತಾ ಇರ್ತೀನಿ. ಆಮೇಲೆ ಇನ್ನೊಂದು ಖುಷಿ, ನಿಮ್ಮ ನೇರವಾಗಿ ನೋಡಬೇಕು ಅಂತ ಒಂದು ಇದಿತ್ತು.
ಇದು ಎರಡನೇ ವಿಸಿಟ್ ಸ್ನೇಹಿತರೆ. ಮುಖ್ಯವಾಗಿ ಸಾರ್ ಬಂದಿರೋದು ಸೆಪ್ಟೆಂಬರ್ 7ನೇ ತಾರೀಕು, ಫಸ್ಟ್ನೇ ವಿಸಿಟ್ ಅವತ್ತು ನಿಮ್ಮದು.
ಹೌದು, ಫಸ್ಟ್ ಇದು ಸರ್.
ಸೆಕೆಂಡ್ ವಿಸಿಟ್ ಇವತ್ತು. ಫಸ್ಟ್ ವಿಸಿಟಲ್ಲೇ 90% ಕಡಿಮೆ ಆಗಿರೋದು ನಮಗೆ ತುಂಬ ಸಂತೋಷದ ವಿಷಯ. ಯಾಕಂತಂದರೆ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ಸೊಂಟ ನೋವು ಬಂದಿದೆ ಅಂದರೆ, DISC BULGE ಆಗಿದೆ ಅಥವಾ ಲೈಕ್ ಸಿಯಾಟಿಕಾ ಬಂದಿದೆ ಅಂತಂದರೆ, ಮುಖ್ಯವಾಗಿ ಹೊಟ್ಟೆ ಇದೆ, ಹೊಟ್ಟೆ ಕರಗಿಸ್ರಿ, ಹೊಟ್ಟೆ ಕರಗಿಸಿದ್ರೆ ನೋವು ವಾಸಿ ಆಗುತ್ತೆ, ಹೊಟ್ಟೆ ಇರೋದ್ರಿಂದ ಜಗ್ಬಿಟ್ಟು DISC BULGE ಆಗಿದೆ ಅಂತ ಹೇಳ್ತಾರೆ. ನಿಮ್ಮದು ಒಂದು ತಿಂಗಳಲ್ಲಿ, ಇವತ್ತಿಗೆ ಕರೆಕ್ಟ್ ಒಂದು ತಿಂಗಳಾಯ್ತಲ್ವಾ, ಒಂದು ತಿಂಗಳಲ್ಲಿ ಎಷ್ಟು ಇಂಚು ಹೊಟ್ಟೆ ಕರಗಿದೆ ನಿಮ್ಮದು?
ಹಾಂ ಸರ್. ಸರ್ ಹೊಟ್ಟೆ ಒಂದು ನಾನು ಸುಮಾರು ವಾಕ್ ಮಾಡ್ತಾ ಇದ್ದೀನಿ ಸರ್.
ಅಲ್ಲ ಅಲ್ಲ, ಒಂದು ಎಷ್ಟಾರು ಜಾಸ್ತಿ ಏನು ಕರಗಿಲ್ಲ ಅಲ್ವಾ?
ಏನೋ ಆ ಥರ ಏನು ಕರಗಿಲ್ಲ ಸರ್.
ಸೊ ನಾವು ಹೇಳೋದಿಷ್ಟೇ, ಹೊಟ್ಟೆ ಇರೋದಕ್ಕೂ ಅಥವಾ DISC BULGE ಆಗೋದಕ್ಕೂ, ಹೊಟ್ಟೆ ಕರಗೋದಕ್ಕೂ DISC BULGE ಹೋಗೋದಕ್ಕೂ ಸಂಬಂಧ ಇಲ್ಲ. ಯಾಕಂತಂತಂದ್ರೆ ನೀವು ಸುಮೋ ರೆಸ್ಲರ್ಸ್ ಅಂತ ನೋಡ್ತಿರೋದು, ಜಪಾನಲ್ಲಿ ಇರ್ತಾರೆ ಅವರು. ಮಿನಿಮಮ್ ಅಂದ್ರೆ 150ರಿಂದ 300 ಕೆಜಿವರೆಗೂ ಇರ್ತಾರೆ ಅವರು.
ಅವ್ರಿಗೆ ಸಬ್ಕ್ಯೂಟ್ ಫ್ಯಾಟ್ ಇರುತ್ತೆ, ಮತ್ತೆ ಫುಲ್ ಬಾಡಿ ದಪ್ಪ ಇರುತ್ತೆ. ಬಟ್ ಯಾವುದೇ ರೀತಿಯಾಗಿರ್ತಕ್ಕಂಥ ಮಂಡಿ ನೋವು ಮತ್ತೆ ಸೊಂಟ ನೋವು ಅವ್ರಿಗೆ ಇರಲ್ಲ. ಯಾಕಿರಲ್ಲ ಅಂತಂದ್ರೆ ಒಳಗಡೆ ಬೋನ್ಸ್ ಗಟ್ಟಿ ಇರ್ತವೆ ಮತ್ತೆ ಡಿಸ್ಕ್ಗಳೆಲ್ಲ ಗಟ್ಟಿ ಇರ್ತವೆ, ಸ್ಟ್ರೆಂತ್ ಸ್ಟ್ರಾಂಗ್ ಆಗಿರ್ತವೆ. ಅವ್ರು ಜಸ್ಟ್ ಬಾಡಿ ವೇಟು ಅಥವಾ ಅಬ್ಡಮಿನ್ ಒಬೆಸಿಟಿ ಜಾಸ್ತಿ ಮುಂದೆ ಬಂದಿರೋದ್ರಿಂದ DISC BULGE ಆಗೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಕನೆಕ್ಷನ್ ಇರೋದಿಲ್ಲ. ಸೊ ಇವ್ರಿಗೆ ಸಾರ್ಗೆ ಮೇನ್ಲಿ ಈ DISC BULGE ಆಗಿದ್ದು ಆಲ್ಮೋಸ್ಟ್ 10 ವರ್ಷದಿಂದ ಆಗಿತ್ತು. ಅವಾಗ ಇಷ್ಟು ವೆಯ್ಟ್ ಇರಲ್ಲ ಅನ್ಸುತ್ತೆ ನೀವಲ್ವಾ?
ಇಷ್ಟು ವೇಟ್ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ವಾಕು ರನ್ ಎಲ್ಲ ಅನ್ನಿಸ್ಕೊಂತ ಕಬಡ್ಡಿ ಪ್ಲೇಯರ್ ಸರ್ ನಾನು, ಸ್ಪೋರ್ಟ್ಸು ಇದೆಲ್ಲ ಮಾಡ್ತಿದ್ದೆ. ಸೊ
ಮನೇಲೂ ಯೋಗ ಎಕ್ಸಸೈಸ್ ಎಲ್ಲ ಮಾಡ್ತಾರೆ, ವಾಕ್ ಮಾಡ್ತಾರೆ.
ಮೇನ್ಲಿ ಇನ್ಫ್ಲಮೇಟರಿ ಫುಡ್ಸ್ ಅಂತ ಏನಿರ್ತಾವೋ, ಮೇನ್ಲಿ ಇನ್ಫ್ಲಮೇಟರಿ ಫುಡ್ ಅಂತ ಏನಿರ್ತಾವೋ ಆ ಫುಡ್ಸ್ನ ನಾವು ತಗೊಳ್ಳೋದ್ರಿಂದ ಬರ್ತಕ್ಕಂಥದ್ದು DISC BULGE. ಇನ್ಫ್ಲಮೇಟರಿ ಫುಡ್ಡು ಬರೋದಕ್ಕೆ ನಮಗೆ ಗೊತ್ತಿಲ್ದಂಗೆ ನಮ್ಮ ಬಾಡಿ ಒಳಗಡೆ, ನಮ್ಮ ಮನೆ ಒಳಗಡೆ, ನಮ್ಮ ಅಡುಗೆ ಮನೇಲಿ ಎಂಟ್ರಿ ಆಗಿರ್ತವೆ. ಅದನ್ನ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಫುಡ್ಡಲ್ಲಿ ಏನೇನು ಅವಾಯ್ಡ್
ನಾನು ಫುಡ್ಡಲ್ಲಿ ಇವಾಗ ಜಾಸ್ತಿ ರೈಸ್ ತಿನ್ನಲ್ಲ ಸರ್.
ಅಲ್ಲ, ಇಲ್ಲಿಗೆ ಬಂದಮೇಲೆ ನಾವು ಏನೇನು ಅವಾಯ್ಡ್ ಮಾಡಕ್ಕೆ ಹೇಳಿದ್ರೆ ಅದ್ರಲ್ಲಿ ಏನೇನು ಬಿಟ್ಟಿದ್ದೀರಾ?
ಮತ್ತು ಹಾಂ ಸರ್, ನನಗೆ ಅಡ್ವೈಸ್ ಮಾಡಿರಲಿಲ್ಲ,
ಏನೂ ಕೊಟ್ಟಿಲ್ಲ ಅದು.
ಹ್ಞೂ ಹಾಂ ಹಾಂ
ಸಾರು ಮಾಡ್ತಾರೆ ಅಂತ ಹೇಳಿದ್ರು ಸರ್.
ನನ್ನ
ಅದಕ್ಕೆ ತಾವೇನು ಹೇಳ್ತೀರೋ ಅದ್ರ ಕಟ್ಟುಬದ್ಧವಾಗಿ ನಾನು ಫಾಲೋ ಮಾಡ್ತೀನಿ ಸರ್.
ನೀವು ಏನೇನು ಬಿಡಿಸಿದಿರ? ನೀವು ನಿಮ್ಮದು ಡಯಟ್ ಸ್ಟಾರ್ಟ್ ಮಾಡಿದ್ರಾ ಆಲ್ರೆಡಿ?
ಅದೇ ನನ್ನನ್ನು ನೋಡ್ಕೊಂಡು ಜ್ಯೂಸ್ ಎಲ್ಲ ಕುಡಿತಾರೆ ಸರ್.
ಹಾಂ, ಕೊಬ್ಬರಿ ಎಣ್ಣೆ ಕುಡಿತೀನಿ ಸರ್.
ಎಷ್ಟು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರು?
ನನ್ನ ಜೊತೆನೇ ಶುರು. ಇವರು ಇತ್ತೀಚೆಗೆ ನನ್ನ ಜೊತೆಗೆ ಕುಡಿತಾರೆ. ನನ್ನ ಜೊತೆ ನಾನು ಯಾವಾಗ ಬಂದೆ,
ಓಕೆ, ಕೊಬ್ಬರಿ ಎಣ್ಣೆ ಕುಡಿತಿದ್ದಾರೆ, ಮತ್ತು
ಹಾಂ ಸರ್.
ನನ್ನ ಜೊತೆಗೇನೆ ಕುಡಿತಾರೆ.
ಜ್ಯೂಸ್ಗಳು ಬೂದುಗುಂಬಳಕಾಯಿ, ನಲ್ಲಿಕಾಯಿ,
ನಲ್ಲಿಕಾಯಿ ಮತ್ತು
ಹೌದು ಹೌದು.
ಕೊತ್ತಂಬರಿ.
ಶುಂಠಿ ಮತ್ತು
ಹಾಂ ಹಾಂ ಹಾಂ
ಕೊತ್ತಂಬರಿ ಜ್ಯೂಸು, ಚಕ್ಕೆ ಲವಂಗ
ಇದಿದೆ, ಮತ್ತು ಇನ್ನೇನು ಹಾಕ್ತೀಯಮ್ಮ, ಚಕ್ಕೆ
ಚಕ್ಕೆ ಲವಂಗ ಎಲ್ಲ
ಏಲಕ್ಕಿ
ಲವಂಗ
ಹಾಕೊಂಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕಾಕ್ಟೇಲ್ ಮಾಡ್ಕೊಂಡು ಕುಡಿತೀರಾ?
ಮಾಮೂಲಿ. ಹ್ಞೂ
ಕುಡಿತೀವಿ ಸರ್, ಕುಡಿತೀವಿ.
ಓಕೆ. ಸೊ ಇದರಲ್ಲಿ ಮೇಯ್ನ್ಲಿ ಮುಖ್ಯವಾಗಿ ನಾನು ಮೊನ್ನೆ ನೋಡ್ತಾ ಇದ್ದೆ ಸ್ನೇಹಿತರೆ, ಒಂದು ಯಾವುದೋ ಒಂದು ಮೆಡಿಸಿನ್ ಸಪ್ಲಿಮೆಂಟ್ ಕಂಪ್ನಿದು, ಅದರಲ್ಲಿ ಇನ್ಫ್ಲಮೇಷನ್ ಕಡಿಮೆ ಆಗೋದಕ್ಕೆ ಒಂದು ಸಪ್ಲಿಮೆಂಟ್ ಬಂದಿದೆ. ಅದರಲ್ಲಿ ಹಾಕಿರೋದೇನೋ ಶುಂಠಿ ಮತ್ತೆ ಬೆಳ್ಳುಳ್ಳಿ ಮತ್ತೆ ಅರಿಶಿನ, ಇವ ಇದೇ ತರತಕ್ಕಂಥ ಫುಡ್ಸು. ಅದು ಮನೇಲಿ ನಾವು ಡೈಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಅದನ್ನ ನಾವು ಕುಡಿಯೋಕ್ಕೆ ಆಗಲ್ಲ, ಅದನ್ನು ಮಾಡ್ಕೊಳಕ್ ಆಗಲ್ಲ ಅನ್ನೋ ಉದ್ದೇಶದಿಂದ ಏನಾಗ್ತಾ ಇರುತ್ತೆ ನಮಗೆ, ಆ ಸಪ್ಲಿಮೆಂಟ್ ಆಗಿ ಫಾರ್ಮೇಷನ್ ಮಾಡಿದರೆ 30 ಮಾತ್ರೆಗೆ 3600 ರೂಪಾಯಿ, ಅಂದರೆ 120 ರೂಪಾಯಿ ಒಂದು ಮಾತ್ರೆ ಲೆಕ್ಕದಲ್ಲಿದೆ. ಅದೇ ಜಾಸ್ತಿನೇ ಬರುತ್ತೆ ಅದು. 1200 ರೂಪಾಯಿಗೆ 10 ಮಾತ್ರೆ, ಅಂದರೆ 120 ರೂಪಾಯಿಗೆ ಒಂದು ಮಾತ್ರೆ. ಸೊ ಇಷ್ಟು ಜಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಮನೇಲಿರ್ತಕ್ಕಂಥ ಒಂದು ಅಂಶಗಳನ್ನ ನಾವು ಹಾಕೊಂಡು ಮಾಡ್ಕೊಳೋದಕ್ಕೆ ಆಗಿಲ್ಲ ಅನ್ನೋ ಒಂದೇ ಕಾರಣದಿಂದ ಆ ಥರ ಸಪ್ಲಿಮೆಂಟ್ಸ್ಗಳು ತಗೊಂತ್ವಿ. ಅದರಿಂದ ಅಮೌಂಟು ವೇಸ್ಟು, ರಿಸಲ್ಟ್ ಬರುತ್ತೆ, ರಿಸಲ್ಟ್ ಬರಲ್ಲ ಅಂತ ರಿಸಲ್ಟ್ ಬರುತ್ತೆ. ಬಟ್ ಅದನ್ನ ಮನೇಲೇ ಮಾಡ್ಕೋಬೋದಲ್ಲ ಸರ್. ಈಗ ಶುಂಠಿಗೆ ಎಷ್ಟು ಖರ್ಚಾಗುತ್ತೆ
ಹೌದು ಹೌದೌದು ಸರ್.
ಹೌದು.
ಅಲ್ವಾ? 10 ರೂಪಾಯಿ ಕೊಟ್ಟರೆ ಒಂದು 2 ತುಂಡು ಶುಂಠಿ ಕೊಡ್ತಾರೆ, ಒಂದು ವಾರ ಬರ್ತದೆ
ಶುಂಠಿ ಅರಿಶಿನ ಅವೆಲ್ಲ. ಹೌದು ಹೌದು
ಹೌದು ಹೌದು.
ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ರೆ.
ಹೌದು ಸರ್.
ಬೆಳ್ಳುಳ್ಳಿ ಎಷ್ಟು? 70 ರೂಪಾಯಿಂದ 100 ರೂಪಾಯಿ ಕೆಜಿ ಬೆಳ್ಳುಳ್ಳಿ.
40 ರುಪೀಸ್ ಸರ್ ಈಗ.
ಹಾಂ ಹಾಂ ಸೊ ಅದು ಮತ್ತು ಅರಿಶಿನ ಪುಡಿ ಅದಲ್ಲ.
ನಲ್ಲಿಕಾಯಿ.
ಈ ಥರ ಮನೆಯಲ್ಲೇ ನಾವು ಇವೆಲ್ಲ ಒಂದು ಎಲ್ಲ ಆಂಟಿ ಇನ್ಫ್ಲಮೇಟರಿ ಇವೆಲ್ಲ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಉರಿಯೂತ ಅಂಶಗಳನ್ನ, ಇನ್ಫ್ಲಮೇಷನ್ನ ಕಮ್ಮಿ ಮಾಡ್ತಕ್ಕಂಥ ಒಂದು ಗುಣಗಳು ಇದರಲ್ಲಿ ಹೈಯೆಸ್ಟ್ ಇರುತ್ತೆ. ಮತ್ತೆ ಹಾರ್ಟ್ಗೆ ಒಳ್ಳೇದು, ಬ್ರೈನ್ಗೆ ಒಳ್ಳೇದು, ಮತ್ತೆ ಬೋನ್ಸ್ಗೆ ಜಾಯಿಂಟ್ಸ್ಗೆ ತುಂಬ ಒಳ್ಳೇದು ಎಲ್ಲ. ಮತ್ತೆ ಮುಖ್ಯವಾಗಿ ಕರುಳಿಗೆ ಒಳ್ಳೇದು. ಕರುಳಲ್ಲಿರ್ತಕ್ಕಂಥ ಎಲ್ಲ ಪ್ರೋ ಇನ್ಫ್ಲಮೇಟರಿ ಮಾಲಿಕ್ಯೂಲ್ಸ್ನ ಮತ್ತೆ ಕೆಟ್ಟದಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಕೂಡ ಇದು ರಿಮೂವ್ ಮಾಡುತ್ತೆ ಈ ಅಂಶಗಳು, ಅರಿಶಿನ ಅದೆಲ್ಲ. ಸೊ ಹಂಗಾಗಿ ಈ ತರ ಫುಡ್ನ ನಾವು ಎವ್ರಿ ಡೇ ಫಾಲೋ ಮಾಡೋದ್ರಿಂದ ಅನಾವಶ್ಯಕವಾಗಿ ಸಪ್ಲಿಮೆಂಟ್ಸ್ಗಳಿಗೆ ನಾವು ದುಡ್ಡು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತೆ ನೋಡಿ, ಸಾರ್ಗೆ ಒಂದೇ ಸರಿ ಇಂಜೆಕ್ಷನ್ ಕೊಟ್ಟಿದ್ದು ಇಷ್ಟು ರಿಸಲ್ಟ್ ಬರೋದಕ್ಕೆ ಮೇನ್ ಕಾರಣ, ಇಲ್ಲಿ ಇಂಜೆಕ್ಷನ್ ಕೊಡೋಕೆ ನಾವು ಮುಂಚೆನೆ ಆಲ್ರೆಡಿ ಇವ್ರ ಫುಡ್ನ ಒಂದ್ ಸ್ವಲ್ಪ ಫಾಲೋ ಮಾಡ್ತಾ ಇದ್ರು ನೀವು, ಕರೆಕ್ಟ್ ಅಲ್ವಾ?
ಹೌದು ಹೌದು, ಮಾಡಿದ್ದೆ ಸರ್. ನಮ್ಮ ಮಿಸ್ಸಸ್ ತಗೊಳ್ತಿದ್ದೆ, ನಾನು ತಗೊಳ್ತಾಯಿದ್ದೆ
ಹೌದು ಹೌದು ಸರ್.
ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ಫಾಲೋ ಮಾಡ್ತಾ ಇದ್ರು.
ಸರ್.
ಫಾಲೋ ಮಾಡಿರೋದ್ರಿಂದನೇ ಇವ್ರಿಗೆ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ಅದು ಜಸ್ಟ್ ಒಂದೇ ಇಂಜೆಕ್ಷನ್ಗೆ ಸಿವಿಯರ್ DISC BULGE ಇಲ್ಲೇ ಕಾಣ್ತಾ ಇದೆ ನಿಮಗೆ.
L4 L5 ಅಂತೂ ಆಲ್ಮೋಸ್ಟ್ ಅಲ್ಲಿ ಜಾಗನೇ ಇಲ್ಲ.
ಹಾಂ ಸರ್.
ಅವ್ರದ್ದು MRI report ಕೊಟ್ಟರೆ ನಾನು ಒಂದ್ಸರಿ ನೋಡ್ತೀನಿ. MRI report ಮೊಬೈಲಲ್ಲಿದೆ.
reports ಇಲ್ಲ sir, ಇದೆ ಇದೆ
MRI report ಕೊಟ್ಟಿದ್ರು.
ಸೊ ಆಲ್ಮೋಸ್ಟ್ ಇಲ್ಲೇ ಕಾಣ್ತಾ ಇದೆ.
ಇದೇ ಕೊಟ್ಟಿದ್ದು ಸರ್, ಗೋಪಾಲ್ಗಢದಲ್ಲಿ ಮಾಡಿಸಿ.
ಈ ಲೆವೆಲ್ಗೆ ಡಿಸ್ಕ್ ಬಲ್ಜ್ ಔಟ್ ಆಗಿರೋದು. ಅವರಿಗೆ ಜಸ್ಟ್ ಒಂದೇ ಇಂಜೆಕ್ಷನ್ ರೆಡಿ ಆಗಿದ್ದಾರೆ. ನೆಕ್ಸ್ಟು ಬಂದು ಅವರಿಗೆ ಫ್ಯಾಟಿ ಲಿವರ್ ಇದೆ, ಫ್ಯಾಟಿ ಲಿವರ್ ಹೋಗಿಸ್ಕೋಬೇಕು. ಅದು ಹೋಗ್ಸೋದಕ್ಕೆ ಏನು ಬೇಕಾ ಅದನ್ನ ಮೆಡಿಸಿನ್ಸ್ ಆ್ಯಡ್ ಮಾಡ್ತೀವಿ ಇವತ್ತು. ಮತ್ತೆ ಅಡಿಷನಲ್ ಆಗಿ ಏನೇನು ಡಯಟ್ ಮಾಡೋದಕ್ಕಾಗುತ್ತೆ ಇವತ್ತು ಹೇಳ್ಕೊಡ್ತೀವಿ. ಮುಖ್ಯವಾಗಿ ಅವ್ರಿಗೆ DISC BULGE ಔಟ್ ಆಗಿರೋದು ಅದು ರಿವರ್ಸ್ ಆಗೋಕ್ಕಾಗತ್ತಾ ಅಂತಂದ್ರೆ ವಾಪಸ್ಸು ಹೋಗ್ಸೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಅದನ್ನ ಜಸ್ಟ್ ಫುಡ್ ಮುಖಾಂತರ, ಸಪ್ಲಿಮೆಂಟ್ಸ್ ಮುಖಾಂತರ, ಮತ್ತೆ ಬೇಕಾಗಿರ್ತಕ್ಕಂಥ ಸ್ಟ್ರೆಂಥನಿಂಗ್ ಬೇಕಾಗಿರ್ತಕ್ಕಂಥ ಕೆಲವು ಮೆಗ್ನೀಷಿಯಮು, ಜಿಂಕು ಮತ್ತು ಕ್ಯಾಲ್ಸಿಯಮು, ಮತ್ತು ಮುಖ್ಯವಾಗಿ ವಿಟಮಿನ್ K27, vitamin D, ಮತ್ತು ಇನ್ಫ್ಲಮೇಷನ್ ಕಡಿಮೆ ಮಾಡತಕ್ಕಂಥ ವಿಟಮಿನ್ ಸಿ, ಅದನ್ನೆಲ್ಲ ನಾವು ವಿಟಮಿನ್ ಸಿ ಜಾಸ್ತಿ ಇರ್ತಕ್ಕಂಥ ನಲ್ಲಿಕಾಯಿ ಜ್ಯೂಸ್ ಅದೆಲ್ಲ ಕುಡಿಯೋದ್ರ ಮುಖಾಂತರ ಅದ್ರಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಇದನ್ನ ಚಪಾತಿ ಎಲ್ಲ ಅವಾಯ್ಡ್ ಮಾಡಿದ್ರು,
ಚಪಾತಿ ಈಗ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ ಸರ್,
ಚಪಾತಿ ಅವಾಯ್ಡ್ ಮಾಡಿದ್ರು.
ಅವಾಯ್ಡ್ ಮಾಡ್ತಾರೆ ತಿನ್ನಕ್ಕೆ.
ತಿನ್ನೋಕ್ಕೆ ಹೋಗಲ್ಲ ಸರ್.
ಸೊ ಆ ಥರ ಫುಡ್ನ ಅವಾಯ್ಡ್ ಮಾಡಬೇಕು ಮುಖ್ಯವಾಗಿ ಇದು.
ಹ್ಞೂ, ಹೌದು.
ಸೊ ಇವಾಗ ಇಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಂಡ್ರಿ ಸರ್, ಇಂಜೆಕ್ಷನ್ ಹಾಕೊಂಡ್ಮೇಲೆ ನೆಕ್ಸ್ಟ್ ಹೆಂಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಯ್ತು?
ಹಾಂ ಸರ್, ಇವಾಗ ಹಾಕ್ಸ್ಕೊಂಡು ಈಗ ಇಂಜೆಕ್ಷನ್ ಹಾಕ್ಸ್ಕೊಂಡೆ ಸರ್.
ಅವತ್ತು 7ನೇ ತಾರೀಕು ಇಂಜೆಕ್ಷನ್ ಹಾಕ್ಸ್ಕೊಂಡ್ರಿ. ಹಾಂ.
ಇಂಜೆಕ್ಷನ್ ಹಾಕ್ಸ್ಕೊಂಡು ಒಂದು 2-3 ದಿನ ರೆಸ್ಟ್ ಮಾಡುವ ಅಂತಿದ್ದೆ.
ಹ್ಞೂ
ಸೊ ಆ ಒಂದು ಇಂಜೆಕ್ಷನ್ದ ಒಂದು ಲೆಕ್ಕದಲ್ಲಿ ನಾನು ಏನೂ ಆಗೋದಿಲ್ಲ ಒಂದು ಸರ್, ಬಂಡಧೈರ್ಯ ಮಾಡ್ತೀನಿ ನಾನು, ವಾಕ್ ಮಾಡೋಣ ಅಂತ ಒಂದು ಅರ್ಧ ಒಂದು ಕಿಲೋಮೀಟರ್ ಸ್ವಲ್ಪ ಜಾಸ್ತಿ ಮಾಡೋದು, ಸ್ವಲ್ಪ ನೋವಿತ್ತು.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಆಮೇಲೆ ಪುನಃ ಕಂಟಿನ್ಯೂ ಅದೇ ಥರ ಒಂದು ಅರ್ಧ ಅರ್ಧ ಕಿಲೋಮೀಟ್ರ್ ನಾನು ಜಾಸ್ತಿ ಮಾಡ್ಕೊಂಡು ನಾನು ಅದು ನನಗೆ ಕಂಫರ್ಟಬಲ್ ಅಂತ ಗೊತ್ತಾಗುತ್ತೆ ಸರ್.
ಹ್ಞೂ
ಅವಾಗ ಈಗೇನು ಸಮ ಅಂತ 90% ಸಮ ಇದೆ, ಎಲ್ಲ ಒಂದು ಸ್ವಲ್ಪ ಇದೆ ಸರ್.
ಹ್ಞೂ ಹ್ಞೂ
ಈಗ ನನಗೆ ಮೊದಲು 1 ಕಿಲೋಮೀಟ್ರ್ ವಾಕ್ ಮಾಡೋ ಹೊತ್ತಿಗೆ ನನಗೆ ಯಮ ನಿಮಿಷ ಆಗ್ಬಿಡ್ತಿತ್ತು ಸರ್.
ಹ್ಞೂ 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 ಹ್ಞೂ
ಇವತ್ತು 2-3 ಕಿಲೋಮೀಟ್ರ್ ಕಂಟಿನ್ಯೂ ವಾಕ್ ಮಾಡ್ತೀನಿ, ಖುಷಿ ಖುಷಿಯಾಗಿ ಮಾಡ್ತೀನಿ ಸರ್.
ಅಂದರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರಿಸ್ಕೊಂಡು
ಈಗ
ಹ್ಞೂ ಹ್ಞೂ
ಮಾಡಬೇಕಾಗಿತ್ತಾಗ ಈಗೇನು ಕೂತ್ಕೊಳ್ಳೋದು.
ಈಗೇನಿಲ್ಲ ಸರ್.
ಆರಾಮ್ ಗಂಟೆ ಅಟೆ ಸ್ಟ್ರೆಚ್
ಹಾಂ.
ಹಾಂ, ಮಾಡ್ತೀನಿ sir, ಭಾರಿ ಖುಷಿಯಾಗಿದ್ದೀನಿ ಸರ್ ಈಗ.
ಕಂಟಿನ್ಯೂಸ್ ಆಗಿ ಮಾಡ್ತಾರೆ. Very good, very good. ಮುಖ್ಯವಾಗಿ ಇದು ಇವ್ರಿಗೆ ಮೇಡಮ್ಗೆ ವಾಸಿ ಆಗಿತ್ತಲ್ವಾ,
ಹ್ಞೂ,
ಹೌದು ಸರ್,
ನಾವು ವಿಡಿಯೋ ಹಾಕೋ ಇನ್ನೊಂದು ಉದ್ದೇಶ ಬಂದು ಇನ್ನೊಬ್ರಿಗೆ ವಾಸಿ ಆದಾಗ ಅದು ನಮಗೆ ಮೈಂಡಲ್ಲಿ ಒಂದು ಪಾಸಿಟಿವ್ ಬಿಲೀಫ್ ಬಂದಿರುತ್ತೆ.
ಹೌದೌದು.
ನಮ್ಮ ಮಿಸಸ್ಗೂ ವಾಸಿ ಆಗಿದೆ, ನಿಮಗೂ ವಾಸಿ ಆಗ್ಬೋದು ಅಂತ ನಿಮ್ಗೆ ಮುಂಚೆನೇ ಒಂದು ಪಾಸಿಟಿವ್ ಬಿಲೀಫ್ ಬಂದಿತ್ತು.
ಹೌದೌದು ಸರ್, ಹೌದು. ನಾನು ಆಪ್ರೇಷನ್ ಮಾಡಿಸ್ಬಿಡೋಣ ಅಂತ ಹೇಳ್ದಾಗಲೇ ಕೇಳಿದೆ ಸರ್.
ಅನ್ನೋ ಲೆಕ್ಕಕ್ಕೆ ಹೊರಟೋಗಿದ್ರು ಅವರು.
ಹಾಂ.
ಇದು ತಡೆಯೋಕ್ಕಾಗ್ತಿಲ್ಲ ಸರ್,
ಬೇಡ ಬೇಡ ಇಲ್ಲಿಗೆ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಸಿವಿಯರ್ ಆಗ್ಬಿಟ್ಟಿತ್ತು. ಆಮೇಲೆ ನಮ್ಮ ಮಿಸಸ್ ಅಂದರು, ಏ ಬೇಡ ನಿನಗೆ ಇದು ಕೊಡೋಲ್ಲ ಸೊ ಲೈಫ್ ಕೊಡೋ ಬರೋಲ್ಲ ಅದು, ಯಾರ್ಯಾರು ಫೇಲ್ ಆಗ್ಬಿಡ್ತದೆ ಅಂತ ಆಪ್ರೇಷನ್ ಮಾಡಿದ್ರೆ ಕೆಲವ್ರಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆದ್ಮೇಲೆ ಭಯ ಆಗ್ಬಿಟ್ಟು ಬೇಡ ಇಲ್ಲೇ ಅಂತ ನಿಮ್ಮ ಹತ್ರ ಬಂದೆ ಸರ್.
ಓಕೆ ಓಕೆ.
ಭಾರಿ ಖುಷಿ ಆಯಿತು ನನಗೆ, ತುಂಬ ತುಂಬ ಖುಷಿ ಸರ್ ನೋಡಿ ನಿಮ್ಮ.
ಸೊ ಹಾಂ, ಇಲ್ಲ ಸರ್, ಮೇಯ್ನ್ಲಿ ನಂಬಿ ಬಂದಿರ್ತಾರ.
ಹೌದು
ಈಗ ಅಲ್ಲಿ ಮಳವಳ್ಳಿ ಹತ್ರ ಹಾಸ್ಪಿಟ್ಲ್ಗಳು ಯಾವುದೂ ಇಲ್ವಾ ಸರ್?
ಹೌದೌದು, ಹಾಂ, ಇದೆ ಇದೆ ಸರ್, ಇದೆ ಇದೆ ಸರ್.
ಹಾಸ್ಪಿಟ್ಲ್ಗಳು ಎಷ್ಟೊಂದು ಹಾಸ್ಪಿಟ್ಲ್ಗಳಿದೆ, ಮೈಸೂರಲ್ಲಿದೆ, ಮಂಡ್ಯದಲ್ಲಿದೆ. ಅಂತ ಅಷ್ಟು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಬಿಟ್ಟು ನಮ್ಮದೊಂದು ಸಣ್ಣದೊಂದು ಚಿಕ್ಕ ಹಾಸ್ಪಿಟ್ಲಿಗೆ ನೀವು ಬರ್ತೀರ ನಂಬಿಕೆ ಇಟ್ಟು ಅಂತಂದರೆ ನಿಮ್ಮ ನಂಬಿಕೆಗೆ ನಾವು ಬದ್ಧರಾಗಿ ನಿಮಗೆ ಒಂದು ಒಳ್ಳೇದಾಗಬೇಕಂತ ನಾವು ಪ್ರಯತ್ನ ಪಡಬೇಕು.
ಹಾಂ, ಎಲ್ಲ ಹೌದು,
ಅದಕ್ಕೆ ತಕ್ಕನಾಗಿ ನೀವು ಕೂಡ ಅದನ್ನ ಫಾಲೋ ಅಪ್ ಮಾಡಿದ್ರೆ ಡಯಟ್ ನೀವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ರೆ 90% ಡಯಟು, 10% ಮಾತ್ರ ಈ ವೆಯ್ಟ್ ಲಾಸು, ಆಮೇಲೆ ಇದು ಲೈಕ್ ಎಕ್ಸಸೈಸು, ವ್ಯಾಯಾಮ, ಅದೆಲ್ಲ 10% ಮಾತ್ರ ಕೌಂಟ್ ಆಗ್ತದೆ.
ನಮ್ಮ ಮಾಡ್ಬೇಕು ಸರ್, ಮಾಡಲೇಬೇಕು. ಹೌದು
90% ಬಂದು ಫುಡ್ಡು. ದೇಹ ಕೆಡದೆ ಬಂದೇ ಫುಡ್ಡಲ್ಲಿ. ಫುಡ್ಡನ್ನು ನಾವು ಕರೆಕ್ಷನ್ ಮಾಡ್ಕೊಂಬಿಟ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಎಷ್ಟೊಂದು, ನೀವು ಯಾವುದನ್ನ ಯಾವ ಕಾಯಿಲೆ ಬೇಕಾದ್ರೆ ಮೆನ್ಷನ್ ಮಾಡಿ ಫುಡ್ಡಲ್ಲಿ ಅದನ್ನ ರಿವರ್ಸ್ ಮಾಡ್ಕೋಬೋದು, ಆಗುತ್ತೆ. ಬಟ್ ನಾವು ಅದನ್ನ ಕರೆಕ್ಟಾಗಿ ವೈಜ್ಞಾನಿಕ ರೀತಿಯಾಗಿರ್ತಕ್ಕಂಥ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು. ಅದೇ ರೀತಿಯಾಗಿರ್ತಕ್ಕಂಥ ಫುಡ್ಡು ನಮ್ಮಲ್ಲಿ ಸಿಗಬೇಕು.
ನಮಗೆ ಆ ಒಂದು ನಾಲೆಡ್ಜ್ ನಮ್ಗೆ ಇರಬೇಕು ಅಂತ ನಾವು ಹೇಳ್ಬೋದು. ಅಮ್ಮ, ನಿಮ್ಮ ಬಗ್ಗೆ ಹೇಳೋದಾದ್ರೆ ನಿಮ್ಮದು ಸಂಧಿವಾತ ಎಷ್ಟು ವರ್ಷದಿಂದಿತ್ತು?
ಸಂಧಿವಾತ ಅಂದರೆ 2 ವರ್ಷದಿಂದ ಇತ್ತು ಸರ್ ನನಗೆ.
2 ವರ್ಷ ಸ್ಟಾರ್ಟ್ ಆಗಿದೆ. ಓಕೆ
ಹಾಂ, ಸ್ಟಾರ್ಟ್ ಆಗಿತ್ತು. ನಿಮ್ಮ ಹತ್ರ ಬಂದಮೇಲೆ ಎಲ್ಲ ಸುಮಾರು ವಾಸಿಯಾಗಿದೆ. ಈ ಮಂಡಿ ಮಾತ್ರ ನೀರು ತೆಗೆದ್ಮೇಲೆ ಸ್ವಲ್ಪ ಜಾಸ್ತಿ ನೋವಿದೆ ಅಷ್ಟೇ, ಇನ್ನೇನು ನೋವಿಲ್ಲ.
ಓಕೆ. ಹಾಂ, ಅದು ನೋಡೋಣ ಇವತ್ತು ಅದು ಸ್ವಲ್ಪ ಹೋದ.
ಇನ್ನೇನಿಲ್ಲ ಸರ್, ಭಾರಿ ಚೆನ್ನಾಗಿದ್ದಾರೆ. ಮತ್ತೆ ಅವ್ರು ಹೇಗಿತ್ತು ಅಂದರೆ ಸರ್,
ಚೆನ್ನಾಗಿದ್ದೀನಿ ನಾನು. ಎಲ್ಲ ನೋವು ತುಂಬ ವಿಪರೀತ ಇತ್ತು,
ಹಾಂ,
ನಾನು ನನ್ನ ಮಗ ನಮ್ಮ ಮಿಸ್ಸಸ್ನ ಹಿಡಿದು ಎತ್ತಬೇಕು ಆ ಮಟ್ಟಿಗೆ ಇತ್ತು.
ಎತ್ತಬೇಕು ಆ ರೀತಿ ಇತ್ತು.
ಅಷ್ಟು ಸಿವಿಯರ್ ಆಗ್ಬಿಟ್ಟಿತ್ತು.
ಈಗ ಅದೆಲ್ಲ ಏನಿಲ್ಲ.
ಹೌದಾ ಸರ್?
ನಾನು ಯೂಟ್ಯೂಬಲ್ಲಿ ನೋಡಿ ನನ್ನ ಮಗನ ನಮ್ಮ ಮಿಸ್ಸಸ್ ಇಬ್ಬರನ್ನೂ ಕಳಿಸ್ಕೊಟ್ಟೆ ಇಲ್ಲಿಗೆ.
ಹ್ಞೂ, ಓಕೆ.
ತೋರಿಸ್ಬಿಟ್ಟು ನನ್ನ ಮಗ ಭಯ ಬಿದ್ದುಬಿಟ್ಟೆ, ಏ ಬೇಡ ಅನ್ಕೊಂಡು ಇಂಜೆಕ್ಷನ್ ಹೊಂಟಿದ್ದ.
ಒಂದ್ಸತಿ ವಾಪಸ್ ಕರ್ಕೊ ಹೊರ್ಟೋದೆ, ಏನೋ ಬೇಡ ಅನ್ಕೊಂಡು.
ಹಾಂ ಹಾಂ, ಹ್ಞೂ.
ಎಲ್ಲರ ಉಂಟ ಹೋಗಿ ತೋರಿಸ್ಲೇಬೇಕು ಅಂದ್ಬಿಟ್ಟು
ಆಮೇಲೆ ಎರಡನೇ ಸತಿ ಬಂದು ವಾಪಸ್ ಹೋದ್ವಿ ನಾವು.
ಫಸ್ಟ್ನೇ ಸರಿ ಬಂದು ವಾಪಸ್ ಹೋಗಿದ್ರಾ?
ಧೈರ್ಯ ಮಾಡಿ ತೋರಿಸ್ತಾ ಬಲ್ಲೆ.
ಓಕೆ ಓಕೆ ಓಕೆ. ಆಮೇಲೆ ಮತ್ತೆ ಎಷ್ಟು ದಿನ ಆದಮೇಲೆ ವಾಪಸ್ ಬಂದ್ರಿ?
ಒಂದು ವಾರಕ್ಕೆ ವಾಪಸ್ ಬಂದ್ವಿ.
ಒಂದು ವಾರಕ್ಕೆ ಆದಮೇಲೆ ಮತ್ತೆ ವಾಪಸ್. ಅವತ್ತು ಇಂಜೆಕ್ಷನ್ ಹಾಕೊಂಡು ಹೋಗಿದ್ದು. ಅವಾಗ ಎಷ್ಟು ಕಮ್ಮಿ ಆಯ್ತು ನಿಮಗೆ?
ನನಗೆ ಒಂದು ಮಾರನೆಗೆನೆ ಎಲ್ಲ ಕಡಿಮೆ ಆಯಿತು. ಸ್ವಲ್ಪ ಮಾತ್ರೆಗಳೆಲ್ಲ ರಿಯಾಕ್ಷನ್ ಆಗ್ಬಿಡ್ತು ನನಗೆ. ಜಿಂಕು ಅವೆಲ್ಲ ಆಗೋದಿಲ್ಲ.
ಹ್ಞೂ ಸರ್, ಫೋನ್ ಮಾಡಿದ್ದೆ ನಿಮಗೆ.
ಹಾಂ ಹಾಂ ಹಾಂ, ಓಕೆ
ಕೆಲವಾರು
ಫೋನ್ ಮಾಡಿದ್ದೆ
ಓಕೆ
ಟ್ಯಾಬ್ಲೆಟ್ ಆಗಲ್ಲ ಸರ್ ಅವ್ರಿಗೆ.
ಸ್ವಲ್ಪ ಕೆಲವಾರು ಟ್ಯಾಬ್ಲೆಟ್ಸ್ ಆಗಲ್ಲ, ಆಮೇಲೆ ಚೇಂಜ್ ಮಾಡಿ ಕೊಟ್ರಿ ನೀವು.
ಓಕೆ ಓಕೆ. ಆಮೇಲೆ ಸೆಕೆಂಡ್ ನೆಕ್ಸ್ಟ್ ಟೈಮ್ ಬಂದಾಗ ಚೇಂಜ್ ಮಾಡಿ ಕೊಟ್ಟೆ,
ಹ್ಞೂ
ಇಲ್ಲ ಇಲ್ಲ, ಆಗಲೇ ಚೇಂಜ್ ಮಾಡಿದ್ರಿ ನೀವು.
ಅವಾಗಲೇ ಚೇಂಜ್ ಮಾಡಿ ಓಕೆ
ಫೋನ್ ಮಾಡಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಂಥದ್ದು ತಗೊಳ್ಳಿ, ಇಂಥದ್ದು ಬೇಡ ಇದು.
ನೀವು ಹೇಳಿದ್ರಿ ಆಮೇಲೆ.
ಓಕೆ ಓಕೆ ಓಕೆ.
ಹ್ಞೂ, ಸರಿ ಹೋಯ್ತಲ್ಲ.
ಆಮೇಲೆ ಕ್ರಮೇಣ ಕ್ರಮೇಣ ಕಡಿಮೆ ಆಗಿ ಕಡಿಮೆ ಆಗಿ ಬಂದಿದೆ.
ಹಾಂ, ನಾನು 3, 4, 5 ಸರಿ ಬಂದಿದ್ದೀನಿ ಇರಬೇಕು, ಅಷ್ಟು ಸರಿ ಬಂದಿದ್ದೀನಿ.
ಓಕೆ ಓಕೆ ಓಕೆ. ನೀವು ಟೋಟಲ್ ಓವರಾಲು ನೀವು ಪಥ್ಯದಲ್ಲಿ ಏನೇನು ಬದಲಾವಣೆ ಮಾಡ್ಕೊಂಡಿದ್ದೀರಾ?
ಹ್ಞೂ, ಪಥ್ಯನೇ ಜಾಸ್ತಿ ಮಾಡಿದ್ದೀನಿ, ಜ್ಯೂಸ್ಗಳು ಜಾಸ್ತಿ ಮಾಡಿದ್ದೀನಿ.
ಹ್ಞೂ, ಎಸ್ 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 ಎಸ್.
ಹ್ಞೂ, ಹೌದು ಸರ್.
ಬೂದುಗುಂಬಳಕಾಯಿ ತಗೊಳ್ತಾಳೆ ಸರ್,
ಬೂದು ಕುಂಬಳಕಾಯಿ ಜ್ಯೂಸು,
ಹಾಂ,
ಆಮೇಲೆ ನಲ್ಲಿಕಾಯಿ, ಮತ್ತು ಸೋರೆಕಾಯಿದು,
ನೆಲ್ಲಿಕಾಯಿ ಜ್ಯೂಸು ಇವೆಲ್ಲ.
ಹ್ಞೂ
ಮತ್ತು ಇದು ಕೊತ್ತಂಬರಿ ಸೊಪ್ಪು,
ಆಮೇಲೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ
ಹ್ಞೂ ಹ್ಞೂ
ಕೊಬ್ಬರಿ ಎಣ್ಣೆ, ಚಕ್ಕೆ ಲವಂಗ.
ಅದು ಮೇನ್.
ಸೊ ಇದೇ ಥರ ನಾವು ಫಾಲೋ ಮಾಡ್ತಾಯಿದ್ದೀವಿ ಸರ್.
ಅವನು ನನ್ನ ಪಾಪು,
ಹ್ಞೂ.
ನೀವು ಆಮೇಲೆ ನಿಮ್ಮ ಯೂಟ್ಯೂಬ್ಗಳನ್ನ ಫಾಲೋ ಮಾಡ್ತಾ ಇರ್ತೀವಿ ಸರ್ ನಾವು.
ನನ್ನ ಮಗ ಪೂರ್ತಿ ಕೊಬ್ಬರಿ ಎಣ್ಣೆನೇ ತಂದ್ಬಿಟ್ಟು ಅದನ್ನ ಹಾಕೋಕ್ಕೆ ಬಿಡೋದಿಲ್ಲ.
ಅಡುಗೆಗೆಲ್ಲ ಕೊಬ್ಬರಿ ಎಣ್ಣೆನಾ?
ಹ್ಞೂ, ಅದನ್ನೇ ಯೂಸ್ ಮಾಡಿಸ್ತಾನೆ.
ಹಾಂ, ಕೊಬ್ಬರಿ ಎಣ್ಣೆನೇ ಹಾಕ್ತಿದ್ದೀವಿ ಸರ್.
ಈ ಏನೋ ಡಬಲ್ ರಿಫೈನ್ಡ್, ಟ್ರಿಪಲ್ ರಿಫೈನ್ಡ್ ಅದನ್ನೆಲ್ಲ ಅವಾಯ್ಡ್ ಮಾಡಿಬಿಟ್ಟಿರಾ?
ಹಾಂ ಹಾಂ ಹಾಂ, ಅವೆಲ್ಲ ನಂಬರೇ ಇಲ್ಲ.
ಇಲ್ಲ ಸರ್, ಅವೆಲ್ಲ ಮಾಡ್ತಾಯಿಲ್ಲ.
ಅವನೇ ಮೈಸೂರಿಂದಲೇ ಹಿಡ್ಕೊಂಡು ಬಂದ್ಬಿಡ್ತಾನೆ ಎಲ್ಲ.
ಹ್ಞೂ ಹ್ಞೂ. ನೀವು ಎಲ್ಲಿ ತರ್ತೀರಾ ಸರ್ ಮೈಸೂರಲ್ಲಿ?
ಮೈಸೂರಲ್ಲಿ ಅವಾಸ್ ಮಿಲ್ ಅಂತ ಇದೆ, ಅವಾಸ್.
ಹಾಂ, ಅಂದರೆ ನೀವು ಕೊಬ್ಬರಿ ತಗೊಂಡ್ಬಿಟ್ಟು ಹಾಕ್ಸ್ಕೊಂಡ್ಬಿಡ್ತಾರೆ
ಇಲ್ಲ ಸರ್, ಅಲ್ಲೇ ತಗೊಂಡ್ಬಿಡ್ತೀವಿ, ಅಲ್ಲೇ ಪರಿಚಯ.
ಇಲ್ಲ ಇಲ್ಲ, ಅಲ್ಲೇ ಮಾಡ್ತಾರೆ.
ಅಲ್ಲೇ ನಮ್ಮಿದ್ರಾಗೆ ಮಾಡಿ ಕೊಡ್ತಾರಾ?
ಹಾಂ
ಹ್ಞೂ,
ಫಾರ್ 500 ಈಗ ಸರ್. ಅದಕ್ಕೆ ಕೇರಳದಲ್ಲಿ ಬುಕ್ ಮಾಡ್ತೀವಿ ನಾವು 30 ಲೀಟ್ರ್ ಒಂದೇ ಸರ್ ಬುಕ್ ಮಾಡ್ಬಿಡೋದು
ಹೌದೌದು.
ಒಂದೇ ಸರಿ ವರ್ಷಕ್ಕಾಗೋಷ್ಟು ತಂದ್ಬಿಡೋಣ ಅಂತ.
ಇಲ್ಲಿ ತರಿಸ್ಬಿಡೋಣ ಮಾಡ್ಬಿಟ್ಟಿದ್ದೀವಿ ಸರ್.
ಇಲ್ಲ, ಕೇರಳ ಮತ್ತು ಮಲೆನಾಡು ಸೈಡು, ಧರ್ಮಸ್ಥಳ ಸೈಡ್ ಆ ಕಡೆ ಎಲ್ಲ ಒಳ್ಳೆ ನ್ಯಾಚುರಲ್ ಪ್ಯೂರ್ ಆಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಸಿಗುತ್ತೆ.
ಹಾಂ, ಉಡುಪಿ ಕಡೆನೂ ಕೇಳು ಅಂತ ಅಂತಿದ್ದೀನಿ, ಮಂಗಳೂರು ಕಡೆ ಕೇಳು ಅಂತ.
ಹಾಂ, ನಾವು ಇವಾಗ ಹಾಸ್ಪಿಟ್ಲಿಗೆ ತರಿಸ್ತಾ ಇರೋದು ಬಂದು ಅರಸೀಕೆರೆದು,
ಹ್ಞೂ
ಹಾಂ ಹಾಂ ಹಾಂ, ತಿಪ್ಟೂರ್ ಹತ್ರ ಬರುತ್ತೆ ಸರ್, ತಿಪಟೂರು ಅರಸೀಕೆರೆ.
ಅರಸೀಕೆರೆ ಆ ಕಡೆ. ಹಾಂ, ಅರಸೀಕೆರೆ ಹತ್ರ ತರಿಸ್ತಾ ಇದೀವಿ. ಅದು ಮುಂಚೆ ಅದು ಕ್ವಾಲಿಟಿ ಚೆನ್ನಾಗಿತ್ತು.
ಹ್ಞೂ
ಹಾಂ
ಇದು ತೆಂಗಿನ ಹಾಲಲ್ಲಿ ಮಾಡಿರೋದು,
ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ಸ್ವಲ್ಪ ರೇಟ್ ಜಾಸ್ತಿ, ಬಟ್ ತೆಂಗಿನ ಹಾಲಲ್ಲಿ ಮಾಡಿರ್ತಕ್ಕಂಥ ಕೊಬ್ಬರಿನೇ ಪ್ರಿಫರ್ ಮಾಡಿ.
ಹ್ಞೂ
ಹಾಂ ಹಾಂ
ಹ್ಞೂ
ತೆಂಗಿನ ಒಣ ತೆಂಗಿನ ಅಟ್ಲೀಸ್ಟ್ ಕುಡಿಯೋಕ್ಕಾದರೂ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ಒಣ ಕೊಬ್ಬರಿನಲ್ಲಿ ಸ್ವಲ್ಪ ಕ್ವಾಲಿಟಿ ಕಮ್ಮಿ.
ಹಾಂ
ಹ್ಞೂ ಹ್ಞೂ
ತೆಂಗಿನ ಹಾಲನ್ನ ತೆಗೆದುಬಿಟ್ಟು ಅದರಲ್ಲಿ ಅದನ್ನ ಫ್ರೀಸರ್ಲಿ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಅದನ್ನು ತೆಗಿತಾರೆ.
ಅದ್ರಲ್ಲಿ ಮಾಡ.
ಅದು ಎಣ್ಣೆ ಸಪ್ರೇಟ್ ಆಗುತ್ತೆ.
ಹಾಂ ಹಾಂ
ಅದು ಬಂದು ಜಾಸ್ತಿ ಲೈಕ್ ಮಾಲಿಕ್ಯೂಲ್ ನ್ಯಾಚುರಲ್ ಆಗಿ ರಿಟರ್ನ್ ಆಗಿರುತ್ತೆ.
ಹಾಂ ಹಾಂ
ಹ್ಞೂ
ಇದನ್ನು ಗಾಣದಲ್ಲಿ ಹಿಂಡುವಾಗ ಆ ಟೆಂಪ್ರೇಚರ್ಗೆ ಸ್ವಲ್ಪ ಮಾಲಿಕ್ಯೂಲ್ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹ್ಞೂ
ಬಟ್ ತೆಂಗಿನ ಹಾಲನ್ನು ತೆಗೆದಿರೋದು ಯಾವುದೇ ರೀತಿಯಾಗಿರ್ತಕ್ಕಂಥ ಡಿನೇಚರ್ ಆಗಲ್ಲ.
ಹ್ಞೂ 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 ಹ್ಞೂ
ಆ್ಯಸ್ it is ತೆಂಗಿನಕಾಯಿ ತಿನ್ನೋ ಥರನೇ ಇರುತ್ತೆ ಅದು,
natural ಆಗಿ
ಇರುತ್ತೆ. ಹಾಂ ಹಾಂ ಹಾಂ.
ಸರಿ.
ಅಷ್ಟೇ ಇರುತ್ತೆ. ಹಂಗೆ ಆ ಥರ ಒಂದು ಮಾಡ್ಕೊಳ್ಳಿ.
ಹ್ಞೂ,
ಮತ್ತು ಸರ್, ನೀವು ನಿಮ್ಮ ತಂದೆ ತಾಯಿನ ಅಷ್ಟು ಇಂಪ್ರೂವ್ಮೆಂಟ್ ಆಗಿರೋದು ನೋಡಿದ್ರಾ? ನಿಮ್ಮ ಒಂದು ಏನೇನು ಇಂಪ್ರೂವ್?
ಸರ್, ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಸರ್. ಇವರು RHEUMATOID ARTHRITIS ಆಗಿ ಫುಲ್ ಬೆಳ್ಳೆಲ್ಲ ಇದಾಗ್ಬಿಟ್ಟಿತ್ತು,
ಇವೆಲ್ಲ ಬೆರಳೆಲ್ಲ ನೋವಿತ್ತು
ಹ್ಞೂ
ಫುಲ್ ನೋವಿತ್ತು.
ನನಗೆ.
ಹ್ಞೂ
ಒಂದು ಇಂಜೆಕ್ಷನ್ ಹಾಕ್ಸಿದ್ಮೇಲೆ ಒಂದು ವೀಕಿನ ಪರವಾಗಿಲ್ಲ ಅನ್ನೋ ಥರ ಆಯಿತು.
ಹ್ಞೂ.
ನೆಕ್ಸ್ಟ್ ಸೆಕೆಂಡ್ ವಿಸಿಟ್ಗೆ ಪೂರ್ತಿ ಇದಾಗಿದೆ ಸರ್.
ಓಕೆ.
ಆಮೇಲೆ ಆಮೇಲೆ ಅವನೇ ಕರ್ಕೊಂಡು ಬಂದ.
ಆಮೇಲೆ ಆಮೇಲೆ ನಾನೇ ಕರ್ಕೊಬಂದು ತೋರಿಸಿ ಫಸ್ಟ್ ಟೈಮ್ ಫುಲ್ ಭಯ ಆಗಿ ನಾನು ಹೊರ್ಟೋಗ್ಬಿಟ್ಟೆ.
ಫಸ್ಟು ಒಂದು ಫಸ್ಟ್ನೇ ಸರಿ ಕರ್ಕೊಂಡು ಹೊರಟೋಗಿದ್ದ,
ಏನಕ್ಕೆ ಭಯಪಟ್ಟಿದ್ದೀರಿ ಸರ್ ಅವಾಗ?
ಗೊತ್ತಿಲ್ಲ ಸರ್, ಏನು treatment ಯಾವ ಥರ ಇದೆ ಏನಂತ ಗೊತ್ತಿಲ್ಲ,
ಗೊತ್ತಿಲ್ಲ, ಹಂಗೆ
ಹಾಂ
ಆಮೇಲೆ ಏನು treatment ಅಂತಲೂ ಗೊತ್ತಿಲ್ಲ.
ಅನಲೈಸ್ ಮಾಡಲಿಲ್ಲ.
ಹಾಂ ಹಾಂ.
ಸೊ ಏನೋ ಬೇಡ ಅನಿಸ್ತು. ಆಮೇಲೆ ಸೆಕೆಂಡ್ ಟೈಮ್ ಬಂದು ಧೈರ್ಯ ಮಾಡಿ ಸರಿ ಹೋಯ್ತು.
ಹ್ಞೂ.
ಸರ್
ಏನು treatment ಅಂದರೆ ಮೇಯ್ನ್ಲಿ ಇದು ಫಂಕ್ಷನಲ್ ಮೆಡಿಸನ್ hospital. ಅಂದರೆ ಇದರಲ್ಲಿ ಮೇಯ್ನ್ಲಿ ವಿಟಮಿನ್ಸು ಮತ್ತು ಮಿನರಲ್ಸ್ ಮುಖಾಂತರ.
ಅಂದರೆ ನನಗೆ ಇಂಜೆಕ್ಷನ್ಗಳು ಡೈಕ್ಲೋ ಆಗೋದಿಲ್ಲ, ಇವೆಲ್ಲ
ಅದು ಅವೇರ್ ಇರಲಿಲ್ಲ ಸರ್ ನಮಗೆ.
ನಾವು
ಆಗೋದಿಲ್ವಲ್ಲ, ಹಂಗಾಗಿ
ಅದಕ್ಕೆ
ಡೈಕ್ಲೋ ಕೊಡೋದೇ ಇಲ್ಲ. ನಾವು ಡೈಕ್ಲೋ ನಮ್ಮ ಮೆಡಿಕಲ್ ಸ್ಟೋರಲ್ಲಿ ಇಟ್ಟಿಲ್ಲ.
ಹಂಗಾಗಿ ಭಯಪಟ್ಟ ಅವನು. ಹೌದೌದು,
ಡೈಕ್ಲೋ
ಅದಕ್ಕೆ ಭಯ.
ಹಂಗಾಗಿ ಭಯಪಟ್ಟ ಅವನು.
ಇಂಜೆಕ್ಷನ್ಸ್ ಆಗಲಿ ಅಥವಾ ಆ್ಯಂಟಿಬಯೋಟಿಕ್ಸ್ ಆಗಲಿ ಆ ಥರದ್ದು ಯಾವ ಇಂಜೆಕ್ಷನ್ಸು ನಾವು ಇಡೋದಿಲ್ಲ.
ಹ್ಞೂ
ಯಾಕಂತಂದರೆ ಪೇಷಂಟ್ಸಿಗೆ ಮೇಯ್ನ್ಲಿ ಬೇಕಾಗಿರೋದು ಇದು ಏನಕ್ಕೆ ಈ ಥರ ನಾವು ಫಂಕ್ಷನಲ್ ಮೆಡಿಸನ್ ಇದೆ ಇದನ್ನೇ ಮಾಡೋದು.
ಹ್ಞೂ
ಏನು ಮಾಡ್ತಾರೆ,
ಹಾಂ
ಹ್ಞೂ ಹ್ಞೂ
ಇವಾಗ ನಿಮಗೆ DISC BULGE ಆಗಿದೆ, ನಿಮಗೆ ಸಂಧಿವಾತ ಒಂದು, ಏನಕ್ಕೆ ಎರಡಕ್ಕೂ ಕೂಡ ಮೂಲ ಕಾರಣ ಒಂದೇ.
ಹೌದು ಸರ್.
ಹ್ಞೂ
ಮೂಲ ಕಾರಣ ಬಂದು ಕರುಳಲ್ಲಿರ್ತಕ್ಕಂಥ ಇನ್ಫ್ಲಮೇಷನ್ನು, ಕರುಳಲ್ಲಿರ್ತಕ್ಕಂಥ ಏನು ಅನ್ವಾಂಟೆಡ್ನ ಫುಡ್ನ ಪ್ರೊಸೆಸ್ ಮಾಡಿಬಿಟ್ಟು ಅಬ್ಸರ್ವ್ ಆಗಿಬಿಡುತ್ತೆ.
ಹ್ಞೂ
ಲೀಕಿ ಗಟ್ ಸಿಂಡ್ರೋಮ್. ಅದರಿಂದನೇ ಅದು ಯಾಕೆ ಬರುತ್ತೆ? Because of ನಾವು ಅನ್ವಾಂಟೆಡ್ ಫುಡ್ಗಳು ತಿನ್ನೋದ್ರಿಂದ ಎಲ್ಲ ರೂಟ್ ಕಾಸು ಫುಡ್ಗೆ ಬಂದ್ಬಿಡುತ್ತೆ.
ತಿಂದಿದ್ದು. ಹೌದು. ಹ್ಞೂ
ಆ ಫುಡ್ಡನ್ನ ಕರೆಕ್ಷನ್ ಮಾಡೋದಕ್ಕೆ ನಾವು ಹೆಂಗೆ ಡಯಟ್ ಹೇಳ್ಕೊಡ್ತೀವಿ, ಡಯಟ್ ಮಾಡ್ತೀವಿ. ಆ ಡಯಟ್ನ ಸಾರು ಮಾಡಿರೋದ್ರಿಂದ ಒಂದು ಲೆವೆಲ್ಗೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಹೌದೌದು ಹೌದೌದು
ಬಟ್ಟು ಈ ಒಂದು ಫುಡ್ಡನ್ನ ಜೊತೆಗೆ ಆಲ್ರೆಡಿ ಇಷ್ಟು ದಿನ ಆಗಿರೋ ಡ್ಯಾಮೇಜನ್ನ ನಾವು ಸರಿ ಮಾಡ್ಕೋಬೇಕಲ್ವಾ?
ಹೌದು.
ಅದು ಸರಿ ಮಾಡೋದಕ್ಕೋಸ್ಕರ ನಾವು ಈ ಓಝೋನ್ ಥೆರಪಿ ಆಗಲಿ ಅಥವಾ ವಿಟಮಿನ್ ಸಿ ಇಂಜೆಕ್ಷನ್ಸ್ ಆಗಲಿ, IV
ಹ್ಞೂ
ಹಾಂ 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 ಹೌದು
ಇಂಜೆಕ್ಷನ್ಸು ಅಥವಾ ಈವನ್ ಮಲ್ಟಿ ಮಿನರಲ್ ಡ್ರಿಪ್ ಆಗಲಿ, ಅವನ್ನ ನಾವು ಕೊಡ್ತಾ ಹೋಗ್ತೀವಿ.
ಹ್ಞೂ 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 ಹೌದು
ಟ್ರೇಸ್ ಮಿನರಲ್ಸ್ ಬಾಡಿನಲ್ಲಿ ಕಮ್ಮಿ ಇರುತ್ತೆ, ಅದನ್ನು ಕೊಡ್ತಾ ಹೋಗುವಾಗ ಬಾಡಿನಲ್ಲಿ ಇಷ್ಟು ದಿನ ಆಗಿರ್ತಕ್ಕಂಥ ಒಂದು ಟಾಕ್ಸಿನ್ಸ್ನ ರಿಮೂವ್ ಮಾಡುವಾಗ ಆವಾಗ ಬಾಡಿ ಬ್ಯಾಲೆನ್ಸ್ ಆಗುತ್ತೆ.
ಹೌದು ಹೌದು
ಹೌದು ಹೌದು ಹೌದೌದು.
ಅಸಿಡಿಕ್ ನೇಚರ್ ಆಗಿರುತ್ತೆ ಬಾಡಿ, ನಾವು ಅದನ್ನ ಆಲ್ಕಲೈನ್ ನೇಚರ್ ತಗೊಂಡು ಹೋಗ್ತೀವಿ. ಈ ಥರ ಮಾಡೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ.
ಹ್ಞೂ
ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ನೀವು ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ದುಡ್ಡು ದಂಡ ಮಾಡಬೇಡಿ, ಆಪ್ರೇಷನ್ ಮಾಡಿದ್ರೆ ಅವ್ರಿಗೆ ಅವ್ರು ಗ್ಯಾರಂಟಿ ಕೊಡೋಲ್ಲ. ಬಂದು ಒಳ್ಳೆ ಕಡೆ treatment ಪಡ್ಕೊಳ್ಳಿ. ನಾಲ್ಕು ಕಾಸು ಜಾಸ್ತಿ ಆದರೂ ಪರವಾಗಿಲ್ಲ, ಮತ್ತೆ ಅದು ವಾಪಸ್ ಬರಲ್ಲ. ಬಂದು ಇಲ್ಲಿ ಒಳ್ಳೆ treatment ಸಿಗುತ್ತೆ, ತಗೊಳ್ಳಿ ಸಾರ್.
ಇಲ್ಲಿ treatment ಚೆನ್ನಾಗಿದೆ, ಇಲ್ಲಿ ತಗೊಳ್ಳಿ ಅಂತಲೇ ನಾವು ಸುಮಾರು ಜನಕ್ಕೆ ಹೇಳ್ತಾನೂ ಇದ್ದೀವಿ.
ತುಂಬ ಚೆನ್ನಾಗಿ ಎಲ್ಲರನ್ನೂ ಟ್ರೀಟ್ ಮಾಡ್ತಾರೆ.
ತುಂಬ ಜನ ಕೇಳಿದ್ರೆ ಆಲ್ರೆಡಿ.
ಹೇಳಿದ್ವಿ ವಾರವಾಗಿ ನನ್ನೇ ಕೇಳ್ತಾರೆ ಹೆಂಗ್ ವಾಸಿ ಆಯಿತು ಅಂತ.
ಆಯ್ ಸುಮಾರು ಜನ ಕೇಳಿದ್ದೀನಿ ಸರ್ ನಾನು, ತುಂಬ ಖುಷಿ. ಆಮೇಲೆ ನಾ ಯೂಟ್ಯೂಬಲ್ಲಿ
ಅಂದರೆ ನೀವು ನಿಮ್ಮನ್ನೆಲ್ಲ ನಾ ಆ ಥರ ಕೈ ಹಿಡ್ಕೊಂಡು ನಡೆಯೋದನ್ನೆಲ್ಲ ನೋಡಿದಾರೆ ನಿಮ್ಮೂರಲ್ಲೆಲ್ಲ.
ನೋಡಿದ್ದಾರೆ ಸರ್, ನೋಡಿದ್ದಾರೆ.
ಹಾಂ, ನೋಡಿ, ನಾನು ನಡೆಯೋಕ್ಕೆ ಆಗ್ತಿರ್ಲಿಲ್ಲ ಜಾಸ್ತಿ, ಕೂತ್ ಹೇಳೋಕ್ಕಾಗ್ತಿರ್ಲಿಲ್ಲ, ಅದನ್ನೆಲ್ಲ ನೋಡಿದಾರಲ್ಲ, ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ ನಾನು.
ಅಯ್ಯೋ ಸುಮಾರು ಅವ್ರ ಫ್ರೆಂಡ್ಗಳೆಲ್ಲ ನೋಡೋರು. ನಾನು JSS ಅಲ್ಲಿ ತೋರಿಸಿದ್ದೀನಿ ಸರ್, ಮತ್ತು ಗೋಪಾಲಗೌಡದಲ್ಲಿ ತೋರಿಸಿದ್ದೀನಿ, ಸುಮಾರು ಕಡೆ ತೋರಿಸಿದ್ದೀನಿ ಸರ್ ಅವ್ರಿಗೆ.
ಅಲ್ಲಿ ಇಡೀ ಮೈಸೂರೆಲ್ಲ ಆಗೋಯ್ತು,
ಎಲ್ಲೂ ಎಳ್ಳಷ್ಟು ಕಡಿಮೆ
ಏನು ಇಂಪ್ರೂವ್ಮೆಂಟ್ ಆಗಿಲ್ಲ
ನಿಮಗೆ ಓಕೆ ಓಕೆ.
ಆಗಿಲ್ಲ,
ನನಗೆ.
ಇದು ಮೇನ್ ನಾನು ಒಂದು ಇಲ್ಲಿ ನೋಡಿ ಒಂದು ಸಂಶೋಧನೆ ಏನಂದರೆ, ಇವಾಗ ನೀವು ಇಲ್ಲಿಗೆ ಬಂದಮೇಲೆ ನೋವು ಕಡಿಮೆ ಆಯ್ತಲ್ವಾ?
ಎಳ್ಳಷ್ಟು ಕಡಿಮೆ ಇಲ್ಲ.
ಹ್ಞೂ
ಇಲ್ಲಿಗೆ ಬಂದಮೇಲೆ ಕೆಲವು ಫುಡ್ಡನ್ನ ಬಿಟ್ಟಿದ್ದೀರಾ ನೀವು. ಮುಂಚೆ ತಗೊಳ್ತಾ ಇದ್ದೆ ಸರ್ ಇವನ್ನ ನನಗೆ ಗೊತ್ತಿಲ್ಲದೇನೆ ಅಂತ.
ಹ್ಞೂ ಹ್ಞೂ ಹೌದೌದು.
ಆ ಥರ ಯಾವ ಫುಡ್ ಬಿಟ್ಟಿದ್ದೀರಾ ಹೇಳಿ ಇಲ್ಲಿಗೆ ಬಂದಮೇಲೆ?
ಇಲ್ಲಿಗೆ ಬಂದಮೇಲೆ ನಾನು ಸುಮಾರು ಬಿಟ್ಟಿದ್ದೀನಿ.
ಮೇನ್ಲಿ
ಮುಂಚೆ ಏನೇನು ತಗೊತಾ ಇದ್ರಿ?
ಚಪಾತಿ, ರವೆ ಅಂದರೆ ಅತಿಯಾಗಿ ತಗೊಳ್ದಿದ್ರು ತಗೋತಾ ಇದ್ದೆ, ಒಂದೊಂದು ತಗೋತಾ ಇದ್ದೆ.
ಚಪಾತಿ ಮುಂಚೆ ತಗೊತಾ ಇದ್ರಾ? ರವೆ ತಗೊತಿದ್ರಿ. ಅದೇ ಅದೇ ಒಟ್ಟು ಒಟ್ಟು ತಗೊತಾ ಇದ್ರಿ. ಹಾಂ ಹಾಂ ಓಕೆ.
ಚಪಾತಿ, ರವೆ, ಮತ್ತು ಬೇರೆ ಬೇರೆ ಏನೇನು ಮನೇಲಿ ಇರ್ತದಲ್ಲ,
ಹಾಂ, ಕಾಫಿ ಟೀ ಅಭ್ಯಾಸ ಇತ್ತಾ
ಹಾಂ,
ಕಾಫಿ ಟೀ
ಮುಂಚೆ?
ಕಾಪಿ ಟೀ ಅಭ್ಯಾಸ ಇತ್ತು, ಜಾಸ್ತಿ ಐತೆ
ಜಾಸ್ತಿ ಇತ್ತು,
ತಗೊತಾ ಇದ್ರಾ?
ಸರ್,
ಅದೇ ಜಾಸ್ತಿ ಇದ್ದದ್ದು ನನಗೆ.
Yes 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 yes.
ವಿಪರೀತ ಐತೆ ಸರ್, ಜಾಸ್ತಿ ಏನು.
ಜಾಸ್ತಿ ಅಂದರೆ ಜಾಸ್ತಿ, ಅದೇ ಜಾಸ್ತಿ ಇದ್ದದ್ದು.
ಹಾಂ ಹಾಂ, ಆಮೇಲೆ ರಿಫೈನ್ಡ್ ಆಯಿಲು
ರಿಫೈನ್ಡ್
ಹಾಂ
ತೊಗೊತಾ ಇದ್ರಿ.
ತಗೋತಾ ಇವನ್ನೆಲ್ಲ ಬಿಟ್ವಿ, ಈಗ ಕಾಫಿ ಟೀನೂ ಬಿಟ್ವಿ, ಈಗ ಅದೆಲ್ಲ ಸರಿ ಹೋಗಿದೆ.
ಹಾಂ ಹಾಂ ಹಾಂ, Correct correct.
ಹ್ಞೂ
ಸರ್ ನೀವು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ಫಸ್ಟ್ ಬಂದು ನೋಡಿ ಭಯಪಟ್ಟಿದ್ರಿ, ಇವಾಗ ಸಂತೋಷ ಆಗ್ತದೆ ನಮಗೆ, ಸಂತೋಷ ಆ್ಯಕ್ಚುಲಿ.
ಅಂದರೆ ನನ್ನಿಂದ ಭಯಪಟ್ಟ ಅವನು ಅಷ್ಟೇ,
ಹೌದು ಸರ್, ತುಂಬ ಖುಷಿ ಸರ್,
ಹೌದು ಹೌದು ಹೌದು.
ನನ್ನಿಂದ ಭಯಪಟ್ಟ, ನನಗಾಗಲ್ಲ ಅಂತ.
ಹಾಂ
ಹಂಗೂ ನಿಮ್ಮ ಇಂಜೆಕ್ಷನ್ ಯಾವುದೋ ಒಂದು ಇದು ಟ್ಯಾಬ್ಲೆಟ್ಗಳು ಹಿಡಿಸ್ಲಿಲ್ಲ ನನಗೆ, ಮುಖ ಎಲ್ಲ ಊದ್ಬಿಡ್ತು.
ಹಾಂ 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 ಹ್ಞೂ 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 ಹಾಂ, ಏನು ಅನ್ಸುತ್ತೆ ಸರ್ ನಿಮಗೆ ತಂದೆ ತಾಯಿನ?
ಕೊನೆಗೆ ನಿಮ್ಮ ಹತ್ರ ವಿಡಿಯೋ ಕಾಲ್ ಮಾಡಿ ಮಾತಾಡ್ದೆ, ಹಂಗಾಗಿ ಭಯಪಟ್ಟದ್ದು ಅವನು, ನೆನಪಲ್ಲ.
ವಿಸಿಟ್ ಮಾಡ್ಬೋದು ಸರ್, ಮಾಡಿದ್ರೆ ತುಂಬ ಚೆನ್ನಾಗಿ ವಾಸಿ ಆಗುತ್ತೆ.
ತುಂಬ ತುಂಬ ಖುಷಿ ಸರ್, ಬರಬೇಕು.
ನಾನು ಸುಮಾರು ನಮ್ಮ ಫ್ರೆಂಡ್ಸ್ಗೆಲ್ಲ ಕಾಂಟ್ಯಾಕ್ಟ್ ಕೊಟ್ಟಿದ್ದೀನಿ ಸರ್. ಫ್ರೆಂಡ್ ಅವ್ರ ಅಮ್ಮಂಗೂ ಮಂಡಿ ನೋವಿತ್ತು, ಅವರು ಬಂದು
ಹಾಂ,
ನಮ್ಮ ಮಳವಳ್ಳಿಯವ್ರು ಇನ್ನೂ
ವಾಸಿ ಆಗಿದ್ದಾರೆ.
ಮಳವಳ್ಳಿಯಿಂದ ಸುಮಾರು ಜನ ಬಂದಿದ್ದಾರೆ ಸರ್ ಇಲ್ಲಿಗೆ,
ಒಬ್ಬರು ಬಂದಿದ್ದಾರೆ ಸರ್, ಸುಮಾರು ಜನ ಬಂದಿದ್ದಾರೆ.
ಹೌದು, ತುಂಬ.
ಕಳಿಸಿದ್ದೀವಿ. ಹ್ಞೂ
ಹೌದು,
ಹೌದು,
ನಾಲ್ಕೈದು ಜನ ಬಂದಿದ್ದಾರೆ ನಿಮ್ಮ ಇಲ್ಲಿಗೆ.
ಆ ಪರಿಸ್ಥಿತಿ ನೋಡಕ್ ಆಯ್ತಿರ್ಲಿಲ್ಲ ಸರ್, ಇವಾಗ ನಮ್ಮ ನೋಡಕ್.
ಇಲ್ಲ, ಏನು ಗೊತ್ತಾ, ಮೇಯ್ನ್ಲಿ ಇವಾಗ ಏನು ಈಗ ಲೈಫಲ್ಲಿ ಮತ್ತೆ ನಮಗೆ ಬರಬಾರ್ದು ಈ ಕಾಯಿಲೆ ಅಂದರೆ, ಈ ಲೈಫಲ್ಲಿ ನಮ್ಮ ಬಾಡಿಗೆ ಲೈಫ್ ಟೈಮ್ ಡೇಂಜರ್ ಆಗಿರ್ತಕ್ಕಂಥ ಫುಡ್ಡು ಈ ಒಂದು 9 ಏನು ಚಪಾತಿ, ರವೆ, ಗೋಧಿ
ಹಾಂ,
ರವೆ, ಗೋಧಿ ರವೆ
ರವೆ, ರಿಫೈನ್ಡ್ ಆಯಿಲ್ ಇವನ್ನೆಲ್ಲ
ಬೇಕ್ರಿ ಫುಡ್ಡು.
ಇವನ್ನೆಲ್ಲ ಬಿಡಬೇಕು.
ಎಷ್ಟಾತ ಅಷ್ಟು 100% ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ
ಅವಾಯ್ಡ್ ಮಾಡಿ.
ಹಾಂ ಸರ್, ಹಾಂ ಸರ್,
ಪಡೋಣ.
ಹೌದು ಸರ್.
ಅಪ್ಪಿ ತಪ್ಪಿ ಯಾವಾಗಾರ ಒಂದು ಅಪರೂಪಕ್ಕೆ ಇನ್ನೊಂದು 6 ತಿಂಗಳು ವರ್ಷ ಆದಮೇಲೆ ಯಾವಾಗ ಪೂರ್ತಿ ವಾಸ ಯಾವಾಗ ಒಂದ್ಸರಿ ತಗೊಂಡ್ಲೇಬೇಕಾ ಆ ಟೈಮ್ನ ಮಾತ್ರ ನೋಡೋಣ ಅಷ್ಟೇ.
ಹೌದು ಹೌದು
ಬಟ್ ಇದನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋಣ ಅಂತಕ್ಕಂಥದ್ದೇ ನಮ್ಮ ಒಂದು ಸಂದೇಶ.
ಒಳ್ಳೆ ಸರ್, ಒಳ್ಳೆ ಸರ್, ಅದು ಅಡ್ವೈಸ್ ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್.
ಅದೊಂದೇ ಅಲ್ಲ, ಮತ್ತೆ ಇದರಿಂದ ಇನ್ನೂ ಈ ಕೆಟ್ಟ ಕೆಟ್ಟ ಕಾಯಿಲೆಗಳೆಲ್ಲ ಬಂದಿದೆ ಈ ಕಾಲದಾಗ, ಹೆಸರೇ
ಹೌದೌದು
ಹೌದು ಹೌದು ಸರ್.
ಇಲ್ದಿರ್ತಕ್ಕಂಥ ಕಾಯಿಲೆಗಳೆಲ್ಲ ಬರ್ತಾ ಇದೆ.
ಹೌದೌದು ಸರ್, ಹೌದು
ಈಗಂತೂ ಹೊಸ ಕಾಯಿಲೆಗಳೆಲ್ಲ ಬರ್ತಾ ಇದ್ದಾವೆ.
ಅದಕ್ಕೆ ನಮ್ಮ ರಿಸರ್ಚ್ R&D ಮಾಡುವಾಗ ನಮ್ಮ ಪ್ರೊಫೆಸರ್ಸ್ಗಳು ಅದಕ್ಕೆ ನೇಮ್ ಇಡೋಕೆ ಗೊತ್ತಿರಲ್ಲ, ಆ ಥರ
ಹ್ಞೂ
ಹೌದು.
ತಕ್ಕಂಥ ಕಾಯಿಲೆಗಳೆಲ್ಲ ಬರ್ತದೆ. Because of ನಮ್ಮ ಫುಡ್ ಚೇಂಜ್ ಆಗಿದೆ ಈಗಿನ ಕಾಲದಲ್ಲಿ, ಫುಡ್ ಚೇಂಜ್ ಆಗಿದೆ, ಪೊಲ್ಯೂಷನ್ ಜಾಸ್ತಿ ಆಗಿದೆ ಈ ಥರ.
ಹ್ಞೂ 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 ಹೌದು ಹೌದು.
ಸೊ ಇದೇನಂದ್ರೆ ಕಾಫಿ ಟೀ ನಾವು ಹಾಕೊಳ್ಳುವಾಗ ಅದು ಕಂಪ್ಲೀಟ್ಲಿ ಡೇಂಜರಸ್ ಫುಡ್ಡು.
ಮೊನ್ನೆ
ಹ್ಞೂ
ಗೊತ್ತಿದ್ದು ಗೊತ್ತಿದ್ದು ಖುಷಿ ಖುಷಿಯಾಗಿ ನಾವು ತಗೊಂತ ಇದ್ವಿ
ಹೌದೌದು ಸರ್, ಹೌದು
ಹೌದು ಹೌದು
ಅಲ್ವಾ? ಅದು ನಮ್ಮ
ಹೌದು.
ಹೌದು ಅಂತ
ಬಾಡಿಗೆ ಅಷ್ಟು ಡ್ಯಾಮೇಜ್ ಮಾಡ್ತಾ ಇದೆ ಅಂತ ನಮಗೆ ಗೊತ್ತೇ ಇರೋದಿಲ್ಲ.
ಅಡಿಕ್ಟ್ ಆಗ್ಬಿಟ್ಟಿದ್ದೀವಲ್ಲ ಸರ್ ನಾವು, ಅದಕ್ಕೆ
ಗೊತ್ತಿಲ್ಲ.
ಹೌದು,
ಅದರಿಂದ ಆ ಥರ ಆಗಿದೆ ಸರ್.
ಸುಮಾರು ವರ್ಷದಿಂದ ಆಗ್ಬಿಟ್ಟಿದೆ.
ಹಾಂ, ಹ್ಞೂ, ಹೌದು.
ನೀವು ಹೇಳಂಗೆ ಬಿಡ್ಬೇಕು ಸರ್, ಇವೆಲ್ಲ ಬಿಟ್ಟರೆ ಒಳ್ಳೆ ಸರ್, ಬಿಟ್ಟಿಲ್ಲ ಅಂದರೆ ತುಂಬ ಹಿಂಸೆನೇ.
Thank you sir, thank you so much ನಿಮ್ಮ ಇದಕ್ಕೆ.
Thank you, thank you sir, thank you sir.
Thank you sir.
Thank you.